ಸರ್, ಹಾಸ್ಪಿಟಲ್ನಲ್ಲಿ ಎರಡು ಮೂರು ಲಕ್ಷ ಖರ್ಚು ಮಾಡಿದೆ ಸರ್ ನಾನು ಒಂದು ವರ್ಷ ಒಳಗಡೆ.
ಮುಟ್ಟು ನೋಡಿದ ತಕ್ಷಣ ಇದು ಹೇಳ್ಬಿಡ್ತಾರೆ ಅವ್ರು. ಎಲ್ಲರೂ ಡಾಕ್ಟ್ರೇ ಮಾಡೋಕ್ಕಾಗಲ್ಲ, ಇವ್ರು ಮಾಡ್ಬಿಡ್ತಾರ.
ಪುನೀತ್ ರಾಜ್ಕುಮಾರ್ ಸರ್ ಹಿಂಗೇನೆ ಹೇಳ್ಬಿಟ್ಟು ಇದೇ ನಂಗೆ ಲಿಗಮೆಂಟ್ ಆಪರೇಷನ್ ಮಾಡಬೇಕು ಅಂತ ಡಾಕ್ಟ್ರು. ಒಳ್ಳೆ ಪರವಾಗಿಲ್ಲ, ಸ್ಲಿಪ್ ಆಗಿ ಕಡ್ಕೊಬಿಟ್ಟು ಅಲ್ಲಾಡ್ತೈತೆ ಅವ್ರಿಗೆ. ಒಂದು ಫೈಟಲ್ಲಿ ಕುಡಿಸ್ಬಿಟ್ಟು ಟಕ್ಕನ್ನ ಕುಣಿಸಿ ಎಲ್ಲ ಬಿಡ್ಬೇಕು.
ಏನಿಲ್ಲ, ನೀವು ಏನು ಕೊಡ್ತೀರಾ ಕೊಡಿ, ಫಸ್ಟ್ ರೆಡಿ ಆಗಿ ಅಂದ್ರು ಅವರು.
ಕಾಸು ಕಮ್ಮಿ.
ಕಾನ್ಫಿಡೆಂಟ್ ಅಂದರೆ ಲಾಸ್ಟ್ ಟೈಮ್ ಒಂದ್ಸರಿ ಆಗಿದ್ದು, ಮೂರು ವರ್ಷದಿಂದ ಆಗಿದ್ರಿಂದ ನಾನು ಬಂದು ಇಲ್ಲಿ ಸರಿಯಾಗಿದೆ ಅದು.
ಆಪರೇಷನ್ ಮಾಡಿನೂ ಫೇಲ್ ಆಗ್ಬಿಡ್ತು. ವಿತೌಟ್ ಆಪರೇಷನ್ ರೆಡಿ ಮಾಡ್ಕೊಡ್ತೀವಿ ದೇವ್ರ ಕಡೆಯಿಂದ.
ಹಾಸ್ಪಿಟ್ಲಿಗೆ ಹೋದ್ವಿ, ಅದು ನಾ ಮೂಳೆ ಕಟ್ಟಾಗಿದೆ ಅಂತ ಅಂದ್ರು, ಆಪರೇಷನ್ ಮಾಡ್ಬೇಕು ಅಂತ ಅಂದ್ರು.
ಕಾಲಿದ್ದು ಮೆಟ್ಲಿಂದ ಇಳಿಯೋ ಟೈಮಲ್ಲಿ ಬಿದ್ದೋಗಿರೋದು.
ಸ್ಕ್ಯಾನಿಂಗ್ ರಿಪೋರ್ಟೇ ತಂದಿದ್ವಿ, ಅವ್ರು ನೋಡ್ಲೇ ಇಲ್ಲ. ಅದು ಅದು ನಮ್ಗೆ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಕಾಲು ನೋಡ್ಬಿಟ್ಟೆ ಮಾಡಿದ್ರು.
ಈ ತರಾನು ಆಗ್ತಿರ್ಲಿಲ್ಲ ನನ್ಗೆ, ಇವಾಗ ಅನುಕೂಲ.
ಮೂಳೆ ಫ್ರಾಕ್ಚರ್ ಆಗ್ಬಿಟ್ರೆ ನಿಮಗೆ ಒಂದು ಕಟ್ಟೆಲಿ ಎರಡು ಕಟ್ಟೆಲಿ ಹೋಗಕ್ಕಿಲ್ಲ ಸರ್. ಬಂದು ನಮ್ದು ಕೋರ್ಸ್ ಇದೆ, ಆ ಕೋರ್ಸ್ ಎಂಟು ಎಂಟು ಸೆಟ್ಟಿಂಗು, ಏಳು ಸೆಟ್ಟಿಂಗು, ಹತ್ತು ಸೆಟ್ಟಿಂಗು ಆ ಥರ ಬಂದು ತೋರಿಸ್ಕೋಬೇಕು. ಅವಾಗ ನೋಡ್ಬಿಟ್ಟು ನಮ್ಗೆ ಸಮಸ್ಯೆ ಏನೈತೆ ನಾವು ನೋಡ್ಬಿಟ್ಟು ಮೈ ನೋಡ್ಬಿಟ್ಟು ಹೇಳ್ಬಿಡ್ತೀವಿ. ಅವು ದುಡ್ಡು ಮಕ್ಕ ಇಲ್ಲ ಸರ್, ದುಡ್ಡು ಇಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕಳಿಸ್ತೀವಿ ಸರ್. ಗುಜರಾತ್, ಅಹಮದಾಬಾದ್ ಸುಮಾರು ಜನ ಬರ್ತಾರೆ. ಒಬ್ಬರು ದುಡ್ಡಿಲ್ಲ ಅಂತಾರೆ, ಯಾರು ಬರ್ತಾರೆ. ಹೆಚ್ಚಿದೆ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಕೊಡ್ತೀವಿ. ಹಂಗೆ ಕಳ್ಸಕ್ಕಿಲ್ಲ ಪೇಷಂಟ್ಗೆ ನಾವು. ಆ ಕೈಲೇ ಏನಿದೆ ಆ ಕೈಲೇ ನೋಡ್ಬಿಟ್ಟು ದುಡ್ಡು ತಗೋತೀವಿ ನಾವು.
ಆಕ್ಸಿಡೆಂಟ್ ಆದಾಗ ಗಾಡಿ ನನ್ನ ಮೇಲೆ, ನನ್ನ ಕಾಲ್ ಮೇಲೆ ಸೇಮ್ ಸ್ಪಾಟಲ್ಲಿ ಬಿತ್ತು.
ಸರ್, ನಾನು ಆವಾಗಲೇ ಕೈಗೆ ಒಂದ್ಸಲಿ ಪ್ರಾಬ್ಲಮ್ ಆಗಿತ್ತು, ಇಲ್ಲಿ ಬೆಟ್ಟು ಸರಿ ಉಳುಕಿದ್ದು. ಇದು ಎಂಟನೇ ಬಾರಿ ಸರ್ ನಾನು ಇಲ್ಲಿ ಬಂದಿರೋದು.
ಮೂಳೆಗಳು ಎರಡು ಇದ್ವಲ್ಲ, ಕಟ್ಟಾಗ್ಬಿಟ್ಟಿತ್ತು. ಇದು ಆಪರೇಷನ್ ಮಾಡಿಸ್ಲೇಬೇಕು, ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಖರ್ಚಾಯ್ತಿದೆ ಅಂತ ಹೇಳಿದ್ರು. ಅವತ್ತು ಒಂದು ಐನೂರು ರೂಪಾಯಿ ಐತೆ, ಮುನ್ನೂರು ಐತೆ, ಇನ್ನೂರು ಐತೆ ಅಂದ್ರೆ ಬಡವರು ಅಂದ್ರೆ ಆಯ್ತು ಹೋಗ್ರಪ್ಪ ಅಂತ ಕೇಳಿಸಿ ಕ್ಲಿನಿಕ್ ಮೇಲೆ ಬಹಳ ವಿಶ್ವಾಸ ಐತೆ ನಮ್ಗೆ.
ನನಗೆ ಒಂದು ವರ್ಷ ತಿರುಗಿದೆ ಸರ್ ಪೂರ್ತಿ ಜಾಗ, ನಾನು ವ- ಎಲ್ಲೂ ರೆಡಿ ಆಗಿಲ್ಲ.
ಸರ್, ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಸ್ಕ್ಯಾನಿಂಗು ಅದು ಇದು ಅಂತ ಹೇಳ್ತಾರೆ. ಅದಕ್ಕೆ ಹೋಸತಿ ತೋರಿಸಿದಾಗ ನಮ್ಗೆ ಮೂರೇ ದಿನಕ್ಕೆ ವಾಸಿ ಆಯ್ತು. ಪುನಃ ಅದಕ್ಕೆ ಇದಕ್ಕೆ ಕರ್ಕೊಂಡು ಬಂದ್ವಿ.
ಪೇಷಂಟ್ ಬಂದ ತಕ್ಷಣ ಹೇಳ್ತೀವಿ, ಈ ಥರ ಕೈಲಿ ಹಿಂಗೆ ಹೆಂಗೆ ಐತೆ ಅಂತ ನೋಡ್ಬಿಟ್ಟು ಈ ಥರ ಐತೆ ಅಂತ. ನಾವು ಸ್ಕ್ಯಾನಿಂಗ್ ತೊಗೊಳಕ್ಕಿಲ್ಲ, ಬಟ್ ಹಂಗೆ ನೋಡ್ಬಿಟ್ಟು ಹೇಳ್ತೀವಿ.
ಆಪರೇಷನ್ ಮಾಡಬೇಕು ಎಲ್ಲ ಎಲ್ಲ ಅಂದರು. ಏಳು ಪಟ್ಟಿನಲ್ಲಿ ನಮಗೆ ರೆಡಿ ಮಾಡ್ಬಿಟ್ರು. ದೇವರು ಒಳ್ಳೇದು ಮಾಡಬೇಕು ಅವ್ರಿಗೆ.
ತುಂಬಾ ಜನಗಳು ಅನುಕೂಲ ಮಾಡ್ಕೊಡ್ತಾ ಇದ್ರು. ತುಂಬಾ ಜನ ಬರ್ತಾರೆ, ಹೊರಗಡೆಯಿಂದ ಬರ್ತಾರೆ. ಹಾಸನ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ತುಮಕೂರು.
ನಾರ್ಮಲ್ ಆಗಿದ್ದಾನೆ, ಬೆರಳುಗಳೆಲ್ಲ ಊದ್ಕೊಂಡಿತ್ತು, ಬೆರಳುಗಳೆಲ್ಲ ಕಮ್ಮಿ ಆಗಿದೆ.
ಆಯಿತು ಅಂದೆ ನಾನು. ಎಲ್ಲೆಲ್ಲಿ ಹೋಗಿ ಎಲ್ಲ ಖಾಲಿ ಆಗ್ಬಿಟ್ಟಿದ್ದೀನಿ, ನನ್ನ ಹತ್ರ ಏನಿರೋದಕ್ಕೆ ಅದಕ್ಕೆ ನೀವು ಎಷ್ಟು ಕೊಡ್ತೀರಾ ಅಷ್ಟೇ ಕೊಡಿ ಅಂದರು. ಮುನ್ನೂರು ಮುನ್ನೂರು ರೂಪಾಯಿ ನಾನು ಕೊಟ್ಟೋದೆ ಸರ್. ಬೇಡ ಜಾಗ ಎಷ್ಟೋ ಶೆಟ್ ಕೊಟ್ಬಿಟ್ಟಿದ್ದೆ.
ಸರ್, ನಮ್ಮದು ಕಟ್ಟು ಗಿಟ್ಟಿಲ್ಲ ಸರ್, ನಮ್ಮ ನ್ಯಾಚುರಲ್ ಏನಿದೆ ನಾವು ಹಂಗೆ ಕುಣಿಸಿ ರೆಡಿ ಮಾಡ್ಕೊಡ್ತೀವಿ. ದೇವ್ರ ಮೇಲೆ ಭಾರ ಆಗ್ಬಿಟ್ಟು ಕಳಿಸ್ತೀವಿ ಸರ್. ದೇವ್ರ ಮೇಲೆ ಭಾರ ಆಗ್ಬಿಟ್ಟು ಮಾಡ್ತೀವಿ ಸರ್. ಗಟ್ಟು ಮೇಲೆ ಕಲ್ಲು ಬಿಸಿ ಮಾಡಿ ಸ್ವಲ್ಪ ಶಾಖ ಕೊಡಬೇಕು ಪಟ್ಟಿ ಮೇಲೆ, ಬ್ಯಾಂಡೇಜ್ ಮೇಲೆ.
ಆಮೇಲೆ back pain, spondylitis, slip disc, ligament tear, ಆಮೇಲೆ ಬ್ಯಾಕ್ ಪೇನ್ ಜಾಸ್ತಿ ಬರ್ತದೆ ಮಂಡಿಲಿ. ಇವಾಗ ಮಂಡಿ ನೋವು ಅಂತಾರೆ, ಅಲ್ಲಿ ಹೋಗಿ ಆಪ್ರೇಷನ್ ಮಾಡ್ತಾರೆ ಮಾಡಬೇಕು ಅಂತಾರೆ, ಟ್ಯಾಬ್ಲೆಟ್ ಕೊಡ್ತಾರೆ ನಿಮಗೆ. ಅದು ಟ್ಯಾಬ್ಲೆಟ್ ಗಿಬ್ಲೆಟ್ ನೋ, ಬಟ್ ನಮ್ಮದು ನ್ಯಾಚುರಲ್ ಟ್ರೀಟ್ಮೆಂಟು. ಮತ್ತು ಪುನೀತ್ ರಾಜ್ಕುಮಾರ್ ಮಾಡಿದ್ದೀವಿ ನಾವು ಸರ್, ಪುನೀತ್ ರಾಜ್ಕುಮಾರ್ ಮಾಡಿದ್ದೀವಿ, ಪಾರ್ವತಮ್ಮಂಗೆ ಮಾಡಿದ್ದೀವಿ. ಆಮೇಲೆ ಬಂದು ಯಕ್ಷು, ದರ್ಶನ್ ಸಾರು,
ಆರಾಮ ಮೂರೇ ದಿನಕ್ಕೆ ವಾಸಿ ಆಯಿತು. ಅದಕ್ಕೋಸ್ಕರ ಇಲ್ಲಿ ನಮ್ಗೆ ನಂಬಿಕೆ ಇದೆ, ನಾವು ಬಂದಿದ್ದೀವಿ.
ಅದೇ ಹಾಸ್ಪಿಟ್ಲಿಗೆ ಹೋದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಂದ್ಬಿಡ್ತಾರೆ.
ಈ ಥರ ಸ್ಕ್ಯಾನಿಂಗೇ ಬೇಡ, ಅವ್ರು ಹಿಡಿದು ನೋಡ್ತಿದಂಗೆ ಈ ಮೂಳೆ ಕಟ್ಟಾಗೈತೆ, ಮೂಳೆ ಜಾರೈತೆ.
ಆಟೋನಲ್ಲಿ ಎತ್ಕೊ ಬಂದೆ, ಇವಾಗ ಇವಾಗ ನಡ್ಕೊ ಬರ್ತಾನೆ. ಅವರು ಜುಲ್ಮಿ ಮಾಡಲ್ಲ ಸರ್, ನಿಮ್ಮ ಎಷ್ಟೈತೆ ಕೊಟ್ಟೋಗಿ ನೀವು ಚೆನ್ನಾಗಿ ಸಾಕು ಅಂತಾರೆ.
ಬಟ್ ಇವ್ರು ರೆಡಿ ಮಾಡ್ಕೊಡ್ತಾರೆ. ಮಾಮೂಲಿ ಮ್ಯಾಕ್ಸಿಮಮ್ ಹೆಂಗಿರ್ತು ಈಗ ನಂದು ಅಷ್ಟೇ. ಈಗ ನಾನು ರಾಡೋ ಅಥವಾ ಕ್ಲಿಪ್ಪು ಹಾಕ್ಸ್ಕೊಂಡಿದ್ರೆ ಸ್ಟಡಿಯಾಗಿ ನಡೆಯೋಕ್ಕಾಯ್ತಿರಲ್ಲ, ಈಗ ಆರಾಮಾಗಿದ್ದೀನಿ.
ಅಪ್ಪಾಜಿ ಹೇಳ್ತಾ ಇದ್ರು ಈ ಥರ ಕೆಲಸದವರು ಹಳೆ ಕಾಲದವರು ಅಂತ ಇದ್ರಲ್ಲ, ಆ ಥರ ಇದ್ರಲ್ಲ ಇದಾರಲ್ಲ, ಆ ಮುಂದೆ ಹಿಂಗೇನೆ ನಾ ಸೇವೆ ಮಾಡ್ಕೊ ಬರಬೇಕು ಜನಕ್ಕೆ. ಈ ಥರ ಜನ ಇನ್ನೂ ಕಸುಬು ಇರಬೇಕು ಮೈ ತಮ್ಮ ಮೈಸೂರಲ್ಲಿ, ಕರ್ನಾಟಕದಲ್ಲಿ ಅಂತ ಹೇಳ್ಬೇಕು. ಫ್ರೀ ಬಿಟ್ಟು ಜನ ಸಲ ಬಿಡಬೇಕು. ಸಾಗರ್ ಸಾಗರ್ ಅವರೇ ಹಾಂ
ಈಗ ಟೂ ಮಂತ್ಸಲ್ಲಿ ಒಂದೇ ತಿಂಗಳಲ್ಲಿ ಎರಡು ಸಲ ನನಗೆ ಆಕ್ಸಿಡೆಂಟ್ ಆಗಿದ್ದು.
ಕ್ರೀಡಾಪಟುಗಳು ಮತ್ತು ಯಾವುದೇ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ತುಂಬಾ ಕಮ್ಮಿ ತಗೊಳ್ತಾರೆ ಸರ್. ಅಕಸ್ಮಾತ್ ಅವ್ರು ದುಡ್ಡಿಲ್ಲ ಅಂದ್ರೂ ಹಂಗೆ ಕಳಿಸ್ತಾರೆ ಸರ್.
ಕಡಿಮೆ ದುಡ್ಡು ಕೂಡ.
ಸರ್. ನಮ್ಮ ಕೈ ನಮ್ಮ ಕೈ ಗುಣ ನೋಡ್ಬಿಟ್ಟು ಜನ ಬರ್ತಾರೆ ಸರ್. ಆ ಸಮಸ್ಯೆ ನಾವು ಬಿಗರಿಸ್ತೀವಿ. ಈ ಸಲ ಆಪರೇಷನ್ ಮಾಡ್ತಾರೆ ಅಂತಾರೆ, ಹಂಗೆ ಕ್ಯೂರ್ ಮಾಡ್ಕೊಡ್ತೀವಿ. ಬಟ್ ಅದು ನಾವು ಐದು ದಿವಸಕ್ಕೆ ನಾಲ್ಕು ದಿವಸಕ್ಕೆ ಆ ಥರ ಕೂಗ್ತೀವಿ ಸರ್. ನಮ್ಮ ಕೈ ನಮ್ಮ ಕೈ ಗುಣ ನೋಡ್ಬಿಟ್ಟು ಜನ ಬರ್ತಾರೆ ಸರ್. ಆ ಸಮಸ್ಯೆ ನಾವು ಬಿಗರಿಸ್ತೀವಿ ಸರ್. ಜನ ಬರ್ತಾರೆ, ಮೂಳೆ ಫ್ರ್ಯಾಕ್ಚರು, ಉಳುಕು, ಆಮೇಲೆ ಬ್ಯಾಕ್ ಪೇನು, ಸ್ಪಾಂಡಿಕ್ಸು, ಸ್ಲಿಪ್ ಡಿಕ್ಸು ಅಂಥರ ಜನ ಬರ್ತಾರೆ. ನಾವು ಅವ್ರದ್ದು ಏನಿದೆ ಟ್ರೀಟ್ಮೆಂಟು ಬಗೆಹರಿಸಿ ಮಾಡಿಕೊಡ್ತೀವಿ, ಕ್ಯೂರ್ ಮಾಡಿಕೊಡ್ತೀವಿ. ಆಮೇಲೆ ನಂಜನಗೂಡು, ಗುಂಡ್ಲುಪೇಟೆ, ಕೆ ಆರ್ ಪೇಟೆ, ಪಟ್ನ, ಶ್ರೀರಂಗಪಟ್ಟಣ, ರಮನಹಳ್ಳಿ, ಮಾದಾಪುರ ಆ ಕಡೆಯಿಂದ ಎಲ್ಲ ಜನ ಬರ್ತಾರೆ. ಆ ಹಳ್ಳ ಅಕ್ಕಪಕ್ಕ ಹಳ್ಳಿಯಲ್ಲಿ ಎಲ್ಲ ಜನ ಬರ್ತಾರೆ. ಬೆಂಗಳೂರು, ಬಟ್ ಏನಂದರೆ ಬ್ಯಾಕ್ ಪೇನ್ಗಳು ಜಾಸ್ತಿ ಬರ್ತಿದೆ ಸರ್ ಬೆಂಗಳೂರಿಂದ. ಆ ಬೆಂಗಳೂರಿನ ಬ್ಯಾಕ್ ಪೇನ್, ಸ್ಪಾಂಡಿಕ್ಸು, ಸ್ಲಿಪ್ ಡಿಕ್ಸ್ ಎಲ್ಲ ಹೋಗಿ ಆಪ್ರೇಷನ್ ಮಾಡ್ತಾರೆ ಅಂತಾರೆ, ಹಂಗೆ ಕ್ಯೂರ್ ಮಾಡ್ಕೊಡ್ತೀವಿ. ಬಟ್ ಏನಂದರೆ ಆ ಟ್ರೀಟ್ಮೆಂಟ್ ಬಂದು ಕೋರ್ಸ್ ಇರ್ತದೆ ನಮ್ಮದು ಸರ್. ಸೊ ಒಂದು ಕಟ್ಟಿ ಎರಡು ಕಟ್ಟಿಗೆ ಬಂದು ನಿಮಗೆ ಕ್ಯೂರ್ ಆಗಕ್ಕಿಲ್ಲ. ಅದು ಒಂದೇ ಒಂದು ಕೋರ್ಸ್ ನಾವು ಏನು ಹೇಳ್ತೀವಿ ಆ ಕೋರ್ಸ್ ಬಂದು ಮಾಡಿಸ್ಕೊಂಡ್ರೆ ಎಲ್ಲ ಸಮಸ್ಯೆ ಬಗೆಹರಿಸ್ತದೆ ಸರ್. ಅದು ನಾವು ಐದು ದಿವಸಕ್ಕೆ ನಾಲ್ಕು ದಿವಸಕ್ಕೆ ಆ ಥರ ಕೂಗ್ತೀವಿ. ಅದು ಮೇಲೆ ಡಿಪೆಂಡ್. ಫ್ರ್ಯಾಕ್ಚರ್ ಆಗಿರೋ ಮೂರು ದಿವ್ಸಕ್ಕೆ ಒಂದು ಸತಿ, ನಾಲ್ಕು ದಿವಸಕ್ಕೆ ಒಂದು ಹುಡುಕಿದ್ರೆ ಎರಡು ದಿವಸಕ್ಕೆ ಒಂದು ಸತಿ ಕಮ್ಮಿ ಕಮ್ಮಿನೇ ಆಗ್ಬಿಡುತ್ತೆ. ಪಟ್ಟಿ ಪಟ್ಟಿ ಹಾಕ್ದ ತಕ್ಷಣ ಕಮ್ಮಿ ಆಗ್ಬಿಡ್ತದೆ. ಹಾಂ ಸರ್, ಜನ ಬರ್ತಾರೆ ಬ್ಯಾಕ್ ಪೇನ್. ನಮ್ದು ಏನಂದರೆ ಸರ್, ಅದು ನಮ್ಮದು ಗಿಡ ಮುಡ್ಕೆದು. ಬಟ್ ಏನಂದರೆ ನಮ್ಮದು ಆಯುರ್ವೇದಿಕ್ ಥರ ಗಿಡ ಮೂಲಿಕೆ ಔಷಧಿ ಮಾಡೋ ಟ್ರೀಟ್ಮೆಂಟು. ನಮ್ಮ ಟ್ರೀಟ್ಮೆಂಟ್ಗೆ ಟೈಮ್ ಹಿಡಿತಿದೆ ಸರ್. ಮೂಳೆ ಫ್ರ್ಯಾಕ್ಚರ್ ಆಗಿಬಿಟ್ರೆ ನಿಮಗೆ ಒಂದು ಕಟ್ಟೆಲಿ ಎರಡು ಕಟ್ಟೆಲಿ ಹೋಗೋಕ್ಕಿಲ್ಲ ಸರ್. ಬಂದು ನಮ್ಮದು ಕೋರ್ಸ್ ಇದೆ, ಆ ಕೋರ್ಸ್ ಎಂಟು ಎಂಟು ಸೆಟ್ಟಿಂಗು, ಏಳು ಸೆಟ್ಟಿಂಗು, ಹತ್ತು ಸೆಟ್ಟಿಂಗು ಆ ಥರ ಬಂದು ತೋರಿಸ್ಕೋಬೇಕು. ಒಂದು ಸೆಟ್ಟಿಂಗ್ ಎರಡು ಸೆಟ್ಟಿಂಗ್ಗೆ ಹೋಗೋಕ್ಕಿಲ್ಲ ಸರ್. ಅದು ಬಂದು ನಾವು ಏನು ಹಿಡಿತೀವಿ, ಒಂದು ಏಳು ಸೆಟ್ಟಿಂಗ್ ಲೆಕ್ಕ, ಆರು ಸೆಟ್ಟಿಂಗ್ ಲೆಕ್ಕ ಆ ಥರ ಇರುತ್ತೆ. ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೋಗ್ಬೇಕು. ಅದು ನಮ್ಮದು ನ್ಯಾಚುರಲ್ ಟ್ರೀಟ್ಮೆಂಟ್ ಸರ್. ಅದು ನಮ್ಮ ಮೆಡಿಸಿನಲ್ಲಿ ಏನೋ ಸೈಡ್ ಎಫೆಕ್ಟ್ ಏನೋ, ಬಟ್ ನ್ಯಾಚುರಲ್ ಮಾಡ್ಕೊಳ್ಳೋದು ನಮ್ಮದು ನ್ಯಾಚುರಲ್ ಟ್ರೀಟ್ಮೆಂಟ್ ನಮ್ಮದು. ಅವಾಗ ನೋಡ್ಬಿಟ್ಟು ನಮ್ಗೆ ಸಮಸ್ಯೆ ಏನಿದೆ ನಾವು ನೋಡ್ಬಿಟ್ಟು ಮೈ ನೋಡ್ಬಿಟ್ಟು ಹೇಳ್ಬಿಡ್ತೀವಿ ಸರ್. ನಾನು ಚಿಕ್ಕ ವಯಸ್ಸಿಂದನೂ ಮಾಡ್ಕೊಬರ್ತಾ ಇದೀನಿ ಸರ್. ಆಮೇಲೆ back pain, spondylitis, slip disc, ligament tear, ಆಮೇಲೆ ಬ್ಯಾಕ್ ಪೇನ್ ಜಾಸ್ತಿ ಬರ್ತದೆ, ಮಂಡೀಲಿ ಇವಾಗ ಮಂಡಿ ನೋವು ಅಂತಾರೆ, ಅಲ್ಲಿ ಹೋಗಿ ಆಪ್ರೇಷನ್ ಮಾಡ್ತೇವೆ ಮಾಡಬೇಕು ಅಂದರೆ ಟ್ಯಾಬ್ಲೆಟ್ ಕೊಡ್ತಾರೆ ನಿಮಗೆ. ನಮ್ಮದು ಟ್ಯಾಬ್ಲೆಟ್ ಗಿಬ್ಲೆಟ್ ನೋ, ಬಟ್ ನಮ್ಮದು ನ್ಯಾಚುರಲ್ ಟ್ರೀಟ್ಮೆಂಟು ಆಗಿದೆ ಸರ್, ಆಗಿದೆ. ನಮ್ಮದು ಭಾಳ ಜನ ಪಿರಿಯಾಪಟ್ಟಣ, ಮಂಗಳೂರು, ಬೆಂಗಳೂರು, ರಾಮನಗರ, ಚನ್ನಪಟ್ಟಣ, ಆಮೇಲೆ ಬಂದು ನೀವು ಕೊಡಗು, ಮಡಿಕೇರಿ, ವಿರಾಜಪೇಟೆ, ಕೊಳ್ಳೇಗಾಲ, ನರಸೀಪುರ ಅಂತ ಜ ಅನೇಕ ಜಿಲ್ಲೆಯಿಂದಲೂ ಬರ್ತಾರೆ ಸರ್. ಮತ್ತು ಪುನೀತ್ ರಾಜ್ಕುಮಾರ್ ಮಾಡಿದ್ದೀವಿ ನಾವು ಸರ್, ಪುನೀತ್ ರಾಜ್ಕುಮಾರ್ ಮಾಡಿದ್ದೀವಿ, ಪಾರ್ವತಮ್ಮಗೆ ಮಾಡಿದ್ದೀವಿ. ಆಮೇಲೆ ಬಂದು ಯಕ್ಷು, ದರ್ಶನ್ ಸಾರು, ಆಮೇಲೆ ಬಡ್ಡೆ ನಿಮ್ಮದು ಹೀರೋ ದುನಿಯಾ ವಿಜಯ್ ಸರ್ಗೆ ಟ್ರೀಟ್ಮೆಂಟ್ ಮಾಡಿದ್ದೀನಿ. ಆಮೇಲೆ ಫೈಟ್ ಮಾಸ್ಟರ್ ರವಿ ವರ್ಮಾಗೆ ಮಾಡಿದ್ದೀನಿ ಸರ್. ಅವರು ನಮ್ಮ ಕ್ಲಿನಿಕ್ಗೆ ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೋಗಾರೆ. ಅವ್ರಿಗೆ ಬ್ಯಾಕ್ ಪೇನು ಎಲ್ಲ ಆಯ್ತಾಗಿದೆ ಸರ್. ಅವ್ರಿಗೂ ಲಿಗಮೆಂಟ್ ಪ್ರಾಬ್ಲಮ್ ಇತ್ತು ಸರ್, ಲಿಗಮೆಂಟ್ ಟೈರ್ ಆಗಿತ್ತು. ಅದು ಏಳಲ್ಲಿ ಫೈಟ್ ಮಾಡುವಾಗ ಅದು ಒಂದು ಶಾರ್ಟ್ ಇತ್ತು, ಶಾರ್ಟಲ್ಲಿ ಸ್ಲಿಪ್ ಆಗ್ಬಿಟ್ಟು ಅವ್ರಿಗೆ ಏಳಲ್ಲಿ ಹೈಟಿಂದ ಸ್ಲಿಪ್ ಆಗ್ಬಿಟ್ಟು ಲಿಗಮೆಂಟ್ ಟೈರ್ ಆಗಿತ್ತು ಅವ್ರಿಗೆ. ಬಟ್ ನಾನೇ ಕ್ಯೂರ್ ಮಾಡಿಕೊಟ್ಟೆ ಸರ್ ಅವ್ರಿಗೆ. ಅವ್ರು ಆಮೇಲೆ ಬ್ಯಾಕ್ ಪೇನ್ ಇತ್ತು ಅವ್ರಿಗೆ, ಬ್ಯಾಕ್ ಪೇನ್ ರೆಡಿ ಮಾಡಿಕೊಡ್ತೆ. ಶೂಟಿಂಗಲ್ಲಿ ಏಟ್ ಬಿದ್ದರೆ ನಾನು ನಾವೇ ರೆಡಿ ಮಾಡೋದು ಅವ್ರಿಗೆ. ಅಪ್ಪಾಜಿ ಹೇಳ್ತಾ ಇದ್ರು, ಈ ಥರ ಕೆಲಸದವರು ಹಳೆ ಕಾಲದವರು ಅಂತ ಇದ್ರಲ್ಲ, ಆ ಥರ ಇದ್ರಲ್ಲ ಇದಾರಲ್ಲ, ಆ ಮುಂದೆ ಹಿಂಗೇನೆ ನಾ ಸೇವೆ ಮಾಡ್ಕೊ ಬರಬೇಕು ಜನಕ್ಕೆ. ಈ ಥರ ಜನ ಇನ್ನೂ ಕಸುಬು ಇರಬೇಕು ಮೈ ತಮ್ಮ ಮೈಸೂರಲ್ಲಿ, ಕರ್ನಾಟಕದಲ್ಲಿ ಅಂತ ಹೇಳ್ಬೇಕು ಸರ್. ಬಡವರು ಬಗ್ರು ಬರ್ತಾರೆ ಸರ್, ಹೆಚ್ಚು ಕಮ್ಮಿ ಮಾಡಿ ಕಳಿಸ್ಬಿಡ್ತೀವಿ ಸರ್. ಯಾರೋ ಬರ್ತಾರೆ ದುಡ್ಡೇ ಇಲ್ಲ ಅಂತಾರೆ, ಮಾಡಿ ಕಳಿಸ್ಬಿಡ್ತೀವಿ ಸರ್. ಇನ್ನೊಂದು ಮಾತೇನೆಂದರೆ, ಡಾಕ್ಟ್ರಿಗೆ ಹೋಗಿ ಎಷ್ಟು ದುಡ್ಡು ಕೊಡ್ತಾರೆ ಕೇಳಿದ ತಕ್ಷಣ ಸ್ಕ್ಯಾನಿಂಗ್ ಎಮ್ ಆರ್ ಸ್ಕ್ಯಾನ್ ತೊಗೋಬೇಕಂದ್ರೆ ಹದಿನೈದು ಸಾವಿರ, ಎಂಟು ಸಾವಿರ, ಏಳು ಸಾವಿರ, ಎಂಟು ಸಾವಿರ ಅದೆಲ್ಲ ತಗೋತಾರೆ. ಬಟ್ ನಾವು ತಗೋತೀವಿ, ಟ್ರೀಟ್ಮೆಂಟ್ ಮಾಡ್ತೀವಲ್ಲ ಸರ್, ಮಾಡ್ತೀವಿ. ನಮ್ಮ ಕೇಸ್ ಏನೈತೆ ಅದು ಆ ಕೇಸ್ಗೆ ತಗೋತೀವಿ ಸರ್. ಸರ್ ಫ್ರ್ಯಾಕ್ಚರ್ಗೆ ಬೇರೆ ಐತೆ, ಆಮೇಲೆ ಬ್ಯಾಕ್ ಪೇನ್ ಇರ್ತದೆ, ಅದು ಬೇರೆ ಥರ ಕೈಲಿ ಇರ್ತದೆ. ಅದು ಟ್ರೀಟ್ಮೆಂಟ್ ನಮ್ಮ ಮೆಡಿಸಿನ್ ದುಡ್ಡು ಏನೈತೆ ಹೇಳ್ಬಿಟ್ಟು ಮಾಡ್ತೀವಿ ಸರ್. ಪೇಷಂಟ್ ಬಂದ ತಕ್ಷಣ ಹೇಳ್ತೀವಿ, ಈ ಥರ ಕೈಲಿ ಹಿಂಗೆ ಹೆಂಗೆ ಐತೆ ಅಂತ ನೋಡ್ಬಿಟ್ಟು ಈ ಥರ ಐತೆ ಅಂತ. ನಾವು ಸ್ಕ್ಯಾನಿಂಗ್ ತೊಗೊಳಕ್ಕಿಲ್ಲ, ಬಟ್ ಹಂಗೆ ನೋಡ್ಬಿಟ್ಟು ಹೇಳ್ತೀವಿ. ಅಗ್ರಹಾರ ಸರ್ಕಲ್ ಎಮ್ ಜಿ ರೋಡಲ್ಲಿ ನಮ್ಮದು ಭಾರತ್ ಬೋನ್ ಸೆಂಟರ್, ಅಲ್ಲಿ ಅಗ್ರಹಾರ ಸರ್ಕಲ್ ಅಂತ ಹೇಳ್ಬಿಟ್ಟು ಸಾಕು, M G road Agrahara circle ಅಂತ ಹೇಳ್ತೀವಿ ಅಡ್ರೆಸ್ ನಾವು ಪೇಷಂಟ್ಗಳಿಗೆ. ಅವ್ರಿಗೆ ಬರೋಕ್ಕಾಗಲ್ಲ ಅಂದ್ರೆ ಅಲ್ಲೇ ಹೋಗಿ ಅವ್ರಿಗೆ ಚಿಕಿತ್ಸೆ ಮಾಡಿ ನಾವು ಟ್ರೀಟ್ಮೆಂಟ್ ಮಾಡ್ಕೊಡ್ತೀವಿ ಸರ್. ಪೇಷಂಟ್ ಬಂದರೆ ಒಳ್ಳೇದಾಗಬೇಕು ಸರ್. ಪೇಷಂಟ್ ಬಂದರೆ ಸುಮ್ಮನೆ ನಮ್ಮ ಕೈಲಿ ಆಗದೆ ನಾವು ಮಾಡ್ತೀವಿ ಅಂತೀವಿ, ಇಲ್ಲಾಂದರೆ ಇಲ್ಲ ಅಂತ ಕಳಿಸ್ಬಿಡ್ತೀವಿ ಸರ್. ನಮ್ಮ ಕೈಲಿ ಏನೈತೆ ಟ್ರೀಟ್ಮೆಂಟ್ ಮಾಡ್ಕೊಡ್ತೀವಿ ಸರ್. ಸರ್ ದೇವ್ರ ದೇವ್ರ ಆಶೀರ್ವಾದ ಸರ್, ದೇವ್ರ ಕೈ ಗುಣ ಕೊಟ್ಟಿದ್ದೆ ಸರ್. ಅವ್ನು ದೇವ್ರ ಗುಣ ರೂಢಿಸ್ಕೊಯ್ತಾ ಇದ್ದೀನಿ, ಅದು ನಮ್ಮ ಗುರುಗಳ ಆಶೀರ್ವಾದ ಮಾಡ್ಕೊಯ್ತಾ ಇದ್ದೀನಿ. ಒಬ್ಬರು ದುಡ್ಡಿಲ್ಲ ಅಂತಾರೆ, ಯಾರು ಬರ್ತಾರೆ, ಹೆಚ್ಚಿದೆ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಕೊಡ್ತೀವಿ. ಹಂಗೆ ಕಳ್ಸೋಕಿಲ್ಲ ಪೇಷಂಟ್ಗೆ ನಾವು. ಆ ಕೈಲೇ ಏನಿದೆ ಆ ಕೈಲೇ ನೋಡ್ಬಿಟ್ಟು ದುಡ್ಡು ತಗೋತೀವಿ ನಾವು. ಅರವತ್ತು ವರ್ಷದ ಬರ್ತಾರೆ ಜನ, ಎಪ್ಪತ್ತು ವರ್ಷದ ಬರ್ತಾರೆ, ಮೂಳೆ ಫ್ರ್ಯಾಕ್ಚರು ಎಪ್ಪತ್ತು ವರ್ಷದ ಬರ್ತಾರೆ, ಅರವತ್ತು ವರ್ಷದ ಬರ್ತಾರೆ, ಮೂಳೆ ಕ್ರ್ಯಾಕ್ ಆಗಿಬಿಡುತ್ತೆ, ಆಮೇಲೆ ಜಾಯಿಂಟ್ ಸ್ಲಿಪ್ ಆಗ್ಬಿಡುತ್ತೆ, ಮಂಡಿ ಪ್ರಾಬ್ಲಮ್ ಇರ್ತದೆ, ಅರವತ್ತು ವರ್ಷ ಆಗುತ್ತೆ, ಎಪ್ಪತ್ತು ವರ್ಷ ಆಗಿರ್ತದೆ, ತೊಂಬತ್ತು ವರ್ಷಕ್ಕೂ ಮಾಡಿದ್ದೀನಿ, ತೊಂಬತ್ತೈದು ವರ್ಷಕ್ಕೂ ಮಾಡಿದ್ದೀನಿ ಸರ್ ನಾನು ಟ್ರೀಟ್ಮೆಂಟು. ಗುಡ್ ರಿಸಲ್ಟ್ ಬಂದಿದೆ. ಬಟ್ ಜನ ಏನು ಮಾಡ್ತಾರೆ ಗೊತ್ತಾ, ಅವ್ರು ಏನು ಹೇಳಿದ್ರು ಇವ್ರು ಹೇಳಿದ್ರು ಅಂತಾರೆ. ಅವ್ರಿಗೆ ನಾವು ಫಸ್ಟ್ ಏನು ಹೇಳ್ತೀವಿ, ನಿಮಗೆ ಮನ್ಸಲ್ಲಿ ಇದ್ದರೆ ಮಾಡಿಸಿ ಟ್ರೀಟ್ಮೆಂಟು, ಇನ್ನೊಂದು ನೋಡಿ. ಬಟ್ ಇನ್ನೊಂದು ಮಾತು ಹೇಳಿದ್ರೆ ಅಲ್ಲ ಅಲ್ಲ ಸರ್, ಅವರೆಲ್ಲ ಆ ಕಡೆ ಎಲ್ಲ ಹೋಗಿದ್ರು, ನಾವು ಟ್ರೀಟ್ಮೆಂಟ್ ಮಾಡಿಸಿದ್ರು, ಹಾಸ್ಪಿಟ್ಲ್ ಹೋಗಿದ್ರು, ಸ್ಕ್ಯಾನಿಂಗು ಟ್ಯಾಬ್ಲೆಟು ಅದು ಕೂಡ ಆಪ್ರೇಷನ್ ಮಾಡಬೇಕು ಅಂತಾರೆ ಸರ್. ಬಟ್ ನಮ್ಮದು ಏನಿದೆ ಸರ್, ನಮ್ಮದು ಕೋರ್ಸ್ ಇರ್ತದೆ, ಆ ಕೋರ್ಸು ಕಂಟಿನ್ಯೂ ಮಾಡಬೇಕು. ಒಂದೇ ಸೆಟ್ಟಿಂಗ್ ಹೋಗಿಲ್ಲ ಬಂದ್ಬಿಟ್ಟು ಏನಪ್ಪ ಮೂರು ಸೆಟ್ಟಿಂಗ್ ಆಯಿತು ಇನ್ನೂ ಏನು ರಿಸಲ್ಟ್ ಕಾಣಿಲ್ಲ, ತಪ್ಪದು. ಬಂದು ತೋರಿಸ್ಕೋಬೇಕು. ಬಂದು ನಾವು ಏನು ಹಿಡಿತೀವಿ ಕೋರ್ಸು, ಹದಿನೈದು ಕಡ್ಡಿ ಹಿಡಿತೀವಿ, ಏಳು ಸೆಟ್ಟಿಂಗ್ ಹಿಡಿತೀವಿ, ಆರು ಸೆಟ್ಟಿಂಗ್ ಹಿಡಿತೀವಿ, ಎಂಟು ಸೆಟ್ಟಿಂಗ್ ಹಿಡಿತೀವಿ, ಒಬ್ಬರಿಗೆ ಇಪ್ಪತ್ತು ಸೆಟ್ಟಿಂಗ್ ಹಿಡಿತೀವಿ. ಬಂದು ತೋರಿಸ್ಕೋಬೇಕು. ಐದು ದಿವಸಕ್ಕೆ, ಆರು ದಿವಸಕ್ಕೆ, ಎಂಟು ದಿವಸಕ್ಕೆ, ಹತ್ತು ದಿವಸಕ್ಕೆ ಹಂಗೆ ಹಿಡಿತೀವಿ, ಬಂದು ಮಾಡಿಸ್ಕೋಬೇಕು ಸರ್. ಸರ್ ನ್ಯಾಚುರಲ್ ಅಲ್ಲ ಸರ್ ನಂದು, ಅದು ಹಾಸ್ಪಿಟಲ್ ಐಬಲ್ಲ. ಒಂದು ಸತಿ ನಿಮಗೆ ಕುಯ್ಬಿಟ್ರೆ ಮುಗೀತು.
ಎಲ್ಲ ಇದನ್ನು ಐಬೆ ಅದು ಸರ್. ನಮ್ಮದು ಕಟ್ಟು ಗಿಟ್ಟಿಲ್ಲ ಸರ್, ನಮ್ದು ನ್ಯಾಚುರಲ್ ಏನಿದೆ ನಾವು ಹಂಗೆ ಕುಣಿಸಿ ರೆಡಿ ಮಾಡ್ಕೊಡ್ತೀವಿ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಕಳಿಸ್ತೀವಿ ಸರ್. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಮಾಡ್ತೀವಿ ಸರ್. ಸರ್ ಸನ್ಮಾನ ಎಲ್ಲ ಮಾಡೋರೆ ನಮಗೆ, ಸನ್ಮಾನ ಮಾಡೋರೆ ಸ್ವೀಟ್ ತೊಗೊಬಂದು ಕೊಡೋದು ಒಬ್ರು, ಹಣ್ಣು ಹಪ್ಪಳ ತೊಗೊಬಂದು ಕೊಡ್ಬಿಟ್ಟು ಸನ್ಮಾನ ಮಾಡ್ಬಿಟ್ಟು ಎಷ್ಟೊಂದು ಜನ ಹೋಗೋರು ಸರ್. ಒಳ್ಳೇದಾಗಿಂದ ಖುಷಿಯಿಂದ ಬಂದು ಹೇಳ್ಬಿಟ್ಟು ಹೋಗೋರು ಸರ್. ಭಾಳ ಜನ ಫೋನ್ ಮಾಡಿ ಇರ್ತಾರೆ ಸರ್, ಪರವಾಗಿಲ್ಲ ಸರ್, ನಿಮ್ಮ ಕೈಗುಣ ಚೆನ್ನಾಗಿದೆ ಸರ್, ದೇವ್ರು ನಿಮ್ಗೆ ಚೆನ್ನಾಗಿ ಮಡಗ್ಲಿ, ಹಿಂಗೆ ಮುಂದಕ್ಕೆ ಸೇವೆ ಮಾಡ್ಕೊಂಡು ಮುಂದಕ್ಕೆ ಹೋಗಿ ಸರ್ ಅಂತ. ಇದೇ ಇದೇ ಪುನೀತ್ ರಾಜ್ಕುಮಾರ್ ಸರ್ ಹಿಂಗೇನೆ ಹೇಳ್ಬಿಟ್ಟು ಇದೇ ನಮಗೆ ಲಿಗಮೆಂಟ್ ಆಪ್ರೇಷನ್ ಮಾಡಬೇಕು ಅಂತ ಡಾಕ್ಟರು ಒಳ್ಳೆ ಪರವಾಗಿಲ್ಲ, ಸ್ಲೀಪಾಗಿ ಕಡ್ಕೊಬಿಟ್ಟು ಅಲ್ಲಾಡ್ತೈತೆ ಅವ್ರಿಗೆ ಒಂದು ಫೈಟಲ್ಲಿ ಕುಡಿಸ್ಬಿಟ್ಟು ಟಕ್ಕನ್ನ ಕುಣಿಸಿ ಆಮೇಲೆ ರವಿ ವರ್ಮಾಗೆ ಅವ್ರಿಗೆ ಅವ್ರಿಗೂ ಈ ಥರನೇ ಆಗ್ಬಿಟ್ಟಿದೆ ಶೂಟಿಂಗಲ್ಲಿ. ರವಿ ವರ್ಮಾಗೂ ಹಂಗೆ ಆಗ್ಬಿಟ್ಟಿದೆ. ರವಿ ವರ್ಮಾಗೂ ಪೊಲೀಸ್ ಸರ್ ಹೇಳಿದ್ರು ಆ ಥರ ಅಂತ ಹೇಳ್ಬಿಟ್ಟು ಬಂದು ಮಾಡಿಸ್ಕೊಂಡ್ರು ಅವರು. ಏ ಭಾಳ ಖುಷಿ ಆಗ್ಬಿಟ್ರು ಅವ್ರು. ಏನು ಸಹ ನಮ್ಮ ಮೈಸೂರಲ್ಲಿ ಈ ಥರ ಟ್ರೀಟ್ಮೆಂಟ್ಗಳು ಅಕ್ಕ ನೋವು ಮೂಡ್ ಮೈ ಮುಟ್ಟಿದ ತಕ್ಷಣ ನೋವು ಮಾಯ ಅಂದ್ಬಿಟ್ರಲ್ಲ ನೀವು, ಮೈ ಮಾಯ ಮಾಡ್ಬಿಟ್ರಲ್ಲ ಅಂತ ಭಾಳ ಖುಷಿ ಆಗ್ಬಿಟ್ರು ಅವರು. ಸರ್ ನಾವೇನಂದರೆ ಪೇಷಂಟ್ ಬಂದ ತಕ್ಷಣನೇ ನಿಮಗೆ ಟ್ರೀಟ್ಮೆಂಟ್ ಈ ಥರ ಹಿಡಿತಿದೆ, ಈ ಥರ ಕೈಲೇ ಐತೆ, ಫಸ್ಟ್ ಹೇಳೋದು ನಿಮ್ಗೆ ಇಷ್ಟ ಐತಿದೆ ನೋಡಿ ಸರ್ ಮಾಡಿಸಿ, ಇದನ್ನು ನೋಡಿ, ಇಲ್ಲ ಹೆಚ್ಚು ಕಮ್ಮಿ ಐತಾ ಮಾಡ್ಬಿಟ್ಟು ಕಳಿಸ್ತೀವಿ ಸರ್. ಫಸ್ಟೇ ಹೇಳ್ಬಿಡ್ತೀವಿ ಸರ್ ನಾವು ಬಂದ ತಕ್ಷಣ ಪೇಷಂಟ್ಗೆ, ಸರ್ ನಿಮಗೆ ಪ್ರಾಬ್ಲಮ್ ಹಿಂಗೆ ಐತೆ, ಈ ಥರ ಕೈಲೇ ಐತೆ ಸರ್, ಆಯ್ತಾ ಮಾಡ್ಕೊಡ್ತೀವಿ ನಾವು, ನಾವು ಮಾಡ್ಕೋ ಜವಾಬ್ದಾರಿ ನಮ್ಮದು, ಇಷ್ಟು ಸೆಟ್ಟಿಂಗಲ್ಲಿ ಇಷ್ಟು ಟ್ರೀಟ್ಮೆಂಟಲ್ಲಿ ಇಷ್ಟು ಡ್ರೆಸ್ಸಿಂಗ್ ಇಷ್ಟು ತೊಗೋತೀವಿ, ನಿಮ್ಮ ಕೈಲೇ ಹಿಂಗೆ ಏನಿದೆ ನೋಡ್ಬಿಟ್ಟು ನಾವು ಟ್ರೀಟ್ಮೆಂಟ್ ಏನಿದೆ ಔಷಧಿ ದುಡ್ಡು ತೊಗೊಂಡು ಮಾಡಿ ಹೇಳ್ತೀವಿ. ಅವ್ರು ದುಡ್ಡು ಮಕ್ಕ ಇಲ್ಲ ಸರ್, ದುಡ್ಡು ಇಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕಳಿಸ್ತೀವಿ ಸರ್. ಮುಜಮಿಲ್ ಅಹಮದ್ ಅಂತ sir. Sir Bharat Bone Centre, Agrahara circle, M G road ಅಂತ. Double nine double zero six eight four nine double four. Sir ಸುಮಾರು ಜನ ಬರ್ತಾರೆ, ನಾವು ಹೇಳಂಗೆ ಇಲ್ಲ ಅದು, ಯಾಕಂದರೆ ಪೇಷಂಟು ಎಲ್ಲ ಸುಮಾರು ಜನ ಬರ್ತಾರೆ, ಇಲ್ಲೇ ಅಂತಲ್ಲ ಯಾವ ಜಿಲ್ಲೆಯಿಂದೆಲ್ಲ ಬರ್ತಾರೆ ನಮ್ಮ ಹತ್ರ. ಎಲ್ಲ ಇದು ಔಟ್ ಆಫ್ ಸ್ಟೇಷನಿಂದನೂ ಬರ್ತಾರೆ ಸುಮಾರು ಜನ, ಇಲ್ಲೇ ಅಂತಲ್ಲ ಗುಜರಾತ್, ಅಹಮದಾಬಾದಿಂದ ಸುಮಾರು ಜನ ಬರ್ತಾರೆ. ಅಂದರೆ ಇಲ್ಲಿ ಹೇಳೋದಂದರೆ ಒಂದೊಂದು ಮಾಡಿ ಏನಂದರೆ ಹಾಸ್ಪಿಟ್ಲ್ ಹೋಗಿ ಎಲ್ಲ ಟ್ರೀಟ್ಮೆಂಟ್ ಮಾಡಿಸ್ತಾರೆ, ಆಪ್ರೇಷನ್ ಮಾಡಿನೂ ಫೇಲ್ ಆಗ್ಬಿಡುತ್ತೆ, ವಿತೌಟ್ ಆಪ್ರೇಷನ್ ರೆಡಿ ಮಾಡ್ಕೊಡ್ತೀವಿ ದೇವ್ರ ಕಡೆಯಿಂದ. ಒಂದು ಮೂರು ಸಾವಿರದ ಕೆಲಸ ಇರುತ್ತೆ, ನಾಲ್ಕು ಸಾವಿರದ ಕೆಲಸ ಇರುತ್ತೆ, ಇನ್ನೂರು ರೂಪಾಯಿ ಕೆಲಸ, ಐವತ್ತು ರೂಪಾಯಿ ಕೆಲಸ ಇರುತ್ತೆ. ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೆ, ಯಾಕಂದರೆ ಟ್ರೀಟ್ಮೆಂಟ್ ಜಾಸ್ತಿ ಇರುತ್ತೆ, ಕಮ್ಮಿ ತೊಗೊಳ್ಳೋದ್ರೆ ಅಷ್ಟು ಕಮ್ಮಿ ಮಾಡೋಕ್ಕಲ್ಲ. ಅಟ್ಲೀಸ್ಟ್ ಔಷಧಿನೂ ತೊಗೊಂಡು ಒಂದು ದುಡ್ಡು ತೊಗೋತೀವಿ ಅಷ್ಟೇ. ಬೆಳಗ್ಗೆ ಎಂಟೂವರೆಯಿಂದ ಓಪನ್ ಆದರೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ ಇಲ್ಲಿ ಇರ್ತೀನಿ. ಸಂಡೇ ಸಂಡೇ ಬೆಳಗ್ಗೆ ಎಂಟೂವರೆಗೆ ಬಂದ್ಬಿಟ್ರೆ ಆರೂವರೆ ಐದೂವರೆ ಆರು ಗಂಟೆಗೆ ಇಲ್ಲಿ ಇರ್ತೀನಿ. ನಾನು ನಮ್ಮ ತಮ್ಮ ಇಬ್ಬರೇನೆ, ಯಾರಿಲ್ಲ ಅಲ್ಲಿ. ನಮ್ಮ ತ ಬೈಲ್ವಾನ್ ಮುಜಮಿಲ್ಲು, ಅವನು ಮುದಸ್ಸಿರ್ ಅಹಮದ್ ಅಷ್ಟೇ ಮಾಡೋದು ಇಲ್ಲಿ.
ಈಗ ಟೂ ಮಂತ್ಸಲ್ಲಿ ಒಂದೇ ತಿಂಗಳಲ್ಲಿ ಎರಡು ಸಲ ನನಗೆ ಆಕ್ಸಿಡೆಂಟ್ ಆಗಿದ್ದು. ಎರಡು ತಿಂಗಳಲ್ಲೇ ಎರಡು ತಿಂಗಳಾಗಿತ್ತು. ಬಟ್ ಒಂದು ಟ್ವೆಂಟಿ ಫೈವ್ ಡೇಸು ತರ್ಟಿ ಡೇಸಲ್ಲಿ ಅದು ನಮ್ಗೆ ವಾಸಿ ಮಾಡಿಕೊಟ್ಟಿದ್ದಾರೆ. ಹಾಸ್ಪಿಟ್ಲಿಗೆ ಹೋದ್ವಿ, ಅದು ನಾ ಮೂಳೆ ಕಟ್ಟಾಗಿದೆ ಅಂತ ಅಂದರು, ಆಪ್ರೇಷನ್ ಮಾಡಬೇಕು ಅಂತಂದರು. ಸರಿ, ಹಾಗಾಗಿ ಹೇಳಿದ್ರು ಇಲ್ಲಿ ಅಗ್ರಹಾರದಲ್ಲಿ ಭಾರತ್ ಬೋನ್ ಸೆಂಟರ್ ಇದೆ, ಅಲ್ಲಿಗೆ ಹೋಗಿ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ತಾರೆ, ತುಂಬ ಚೆನ್ನಾಗಿ ನೋಡ್ತಾರೆ ಅಂತ. ಕೆಲವ್ರು ಹೇಳ್ತಾರೆ ಹಾಸ್ಪಿಟ್ಲಿಗೆ ಹೋಗೋದು, ಇವರು ಗುಣ ಆಗಲ್ಲ, ಮೂಳೆ ಇದಾಗಲ್ಲ ಅಂತ. ಹಾಸ್ಪಿಟ್ಲ್ಗಳು ಹೋದ್ರೇ ಒಂದು ಏನಾಕಿ ಒಂದು ಕ್ಲಿಪ್ ಅಥವಾ ರಾಡು ಏನೋ ಹಾಕ್ಬಿಟ್ಟು ಅವ್ರು ನಡೆಯೋಕ್ಕಾಗ್ದಂಗೆ ಮಾಡ್ಬಿಡ್ತಾರೆ. ಬಟ್ ಇಲ್ಲಿ ಆಗಲ್ಲ, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಇದು.
ಮೊದಲು ಏನು ಸ್ಟೇಜಲ್ಲಿ ಇದ್ರೋ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಅದೇ ಸ್ಟೇಜಿಗೆ ಬರ್ತಾರೆ, ತೊಂದರೆ ಏನಿಲ್ಲ. ಕತ್ತು ಉಳ್ಕಿರೋದಾಗಲಿ, ನರ ಉಳ್ಕಿರೋದಾಗಲಿ, ಅಥವಾ ಬ್ಯಾಕ್ ಪೈನ್ ಇರೋದಾಗಲಿ, ಈ ಚಿಕ್ಕ ಪುಟ್ಟದ್ದು ಈ ಸೊಂಟ ಎಲ್ಲ ಇಟ್ಕೊಬಿಟ್ಟು ಇದು ಮಾಡ್ತಾರಲ್ಲ, ಅದು ಪ್ರತಿಯೊಂದು ಕೂಡ ಎಲ್ಲ ಅದ ಟ್ರೀಟ್ಮೆಂಟ್ ಕೊಡ್ತಾರೆ ಇವರು. ಅದೇ ಹಾಸ್ಪಿಟ್ಲಿಗೆ ಹೋದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಂದ್ಬಿಡ್ತಾರೆ. ಈಗ ಮೊನ್ನೆ ಮೊನ್ನೆ ನಾನು ಮಾಡ್ಸೋ ಟೈಮ್ನಲ್ಲಿ ಯಾರ್ದು ಇದ್ರವ್ರು ಬಂದರು, ಚಿಕ್ಕಬಳ್ಳಾಪುರದ ಸೈಡ್ನವರು, ಸರ್ ಒಂದೊಂದು ಲಕ್ಷ ಗಂಟೆ ಅದನ್ನ ಖರ್ಚು ಮಾಡಿದ್ರಂತೆ ಸರ್, ನಮ್ಗೇನೂ ಆಗಿಲ್ಲ ಸರ್ ಅಂತ. ಒಂದು ಮೂರೇ ತಿಂಗ್ಳಿಗೆ ಸ್ಟಡಿ ಆಗ್ಬಿಟ್ರಲ್ಲ, ಫುಲ್ಲು ಕಟ್ಟಾಗ್ಬಿಟ್ಟಿದ್ದು ಫುಲ್ ಇದು. ಮೂರು ತಿಂಗ್ಳಿಗೆ ರೆಡಿ ಮಾಡಿಕೊಟ್ರು. ತುಂಬ ಜನಗಳು ಅನುಕೂಲ ಮಾಡಿಕೊಡ್ತಾ ಇದ್ರು. ತುಂಬ ಜನ ಬರ್ತಾರೆ, ಹೊರಗಡೆಯಿಂದ ಬರ್ತಾರೆ. ಹಾಸನ, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ತುಮಕೂರು, ಮೋಸ್ಟ್ಲಿ ಈ ಸೊಲ್ಲಾಪುರದ ಕಡೆಯಿಂದನೂ ಬಂದಿದ್ದಾರೆ. ತುಂಬ ದೂರದಿಂದ ಬರ್ತಾರೆ, ಸಾವಿರಾರು ಮಾಡಿರ್ತಾರೆ ಅವರು. ಸರ್ ನಾವು ಮಾಡ್ಕೊಡ್ತೀವಿ ಸರ್ ಅಂತ. ನಾನು ಖಂಡಿತ ಖಂಡಿತ ಸರ್, ಇದು ಇದೇ ಆಗಿದೆ, ಮುಟ್ಟು ನೋಡಿದ್ರು ಸಾಕು, ಇಷ್ಟೇ ಫ್ರ್ಯಾಕ್ಚರ್ ಆಗಿದೆ, ಇದು ನರ ಒಳ್ಳಿದೆ, ಇದು ಕೀಲು ಒಳ್ಳೈತೆ, ಮುಟ್ಟು ನೋಡಿದ ತಕ್ಷಣ ಇದು ಹೇಳ್ಬಿಡ್ತಾರೆ ಅವರು. ಈ ಬೇರೆಯವ್ರ ಥರ ಮೊದಲೇ ಬಂದ ತಕ್ಷಣ ನೀವು ಸ್ಕ್ಯಾನಿಂಗ್ ಮಾಡಿಸ್ಕೊ ಬನ್ನಿ, ಎಕ್ಸ್ರೇ ಮಾಡಿಸ್ಕೊಂಡು ಏನು ಹೇಳಕ್ ಹೋಗಲ್ಲ. ಚಿಕ್ಕ ಪುಟ್ಟ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಮುಟ್ಟು ನೋಡಿದ್ರೆ, ಇದು ಫ್ರ್ಯಾಕ್ಚರ್ ಆಗಿದೆ, ಇದು ಉಳುಕಿದೆ, ಇದು ಮೂಳೆ ಜರುಗೈತೆ. ಸರ್ ಇಲ್ಲಿ ಮೈಸೂರು ಅಗ್ರಹಾರ ಭಾರತ್ ಬೋನ್ಸ್ ಹೋಟ್ಲ್ ಅಂದ್ರೆ ಅಗ್ರಹಾರ ಸರ್ಕಲ್ಗೆ ಬಂದರೆ ಇಲ್ಲಿ ಸಂತೋಷ್ ಹೋಟ್ಲ್ ಅಂತಿದೆ, ಇಲ್ಲಿ ಆಟೋ ಕನ್ಸಲ್ಟೆಂಟ್ಗಳಿದ್ದಾವೆ. ಬಂದು ಹೇಳಿದ್ರೆ ಯಾರು ಕೇಳಿದ್ರೆ ಹೇಳಿ ಸರ್, ಅಗ್ರಹಾರದಲ್ಲಿ ಭಾರತ್ ಬೋನ್ಸ್ ಹೋಟ್ಲ್ ಅಂತಂದ್ರೆ ಇನ್ಯಾವುದೂ ಇಲ್ಲ ಇಲ್ಲಿ. ಯಾರು ಕೇಳಿದ್ರೆ ಹೇಳ್ತಾರೆ ಸರ್. ನಾವು ಇಲ್ಲಿ ನಾವು ಫ್ರೆಂಡ್ಸ್ಗಳಿಗೆಲ್ಲ ಸುಮಾರು ಜನ ಕಳಿಸಿದ್ದೆ ನಾನು, ಫ್ರೆಂಡ್ಸ್ಗಳು ಸುಮಾರು ಜನ ಕಳಿಸಿದ್ದೆ. ತುಂಬ ಒಳ್ಳೇದಾಗತ್ತೆ ಹೋಗಿ. ಕೆಲವರು ಡಾಕ್ಟ್ರೇ ಮಾಡೋಕ್ಕಾಗಲ್ಲ, ಇವ್ರು ಮಾಡ್ಬಿಡ್ತಾರ. ಈಗ ಮೂಳೆ ಕಟ್ಟಾದ ತಕ್ಷಣ ಅವ್ರು ರಾಡ್ ಹಾಕಿ ಕ್ಲಿಪ್ ಹಾಕಿ ಕಾಲು ಕೈ ತಿರುಗ್ತವೆ, ಸ್ಟಡಿ ಬರಲ್ಲ. ಬಟ್ ಇವ್ರು ರೆಡಿ ಮಾಡ್ಕೊಡ್ತಾರೆ. ಮಾಮೂಲಿ ಮ್ಯಾಕ್ಸಿಮಮ್ ಹೆಂಗಿರ್ತ, ಈಗ ನಂದು ಅಷ್ಟೇ, ಈಗ ನಾನು ರಾಡೋ ಅಥವಾ ಕ್ಲಿಪ್ಪು ಹಾಕ್ಸ್ಕೊಂಡಿದ್ರೆ ಸ್ಟಡಿಯಾಗಿ ನಡೆಯೋಕ್ಕಾಯ್ತಿರಲ್ಲ, ಈಗ ಆರಾಮಾಗಿದ್ದೀನಿ.
ನಮ್ಮ ತಾಯಿಗೆ ಎರಡುದು ಈ ಬೋನಿ ಮೂಳೆಗಳು ಎರಡು ಇದ್ವಲ್ಲ, ಕಟ್ಟಾಗ್ಬಿಟ್ಟಿತ್ತು. ನಾನು ಕಾಮಾಕ್ಷಿ ಹಾಸ್ಪಿಟಲ್ ಮತ್ತು ಜೆ ಎಸ್ ಎಸ್ಗೆ ಹೋದೆ. ಅದು ಎಕ್ಸ್ರೇ ಮಾಡಿಸ್ ನಂತರ ಆಪರೇಷನ್ ಮಾಡಿಸ್ಲೇಬೇಕು, ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಖರ್ಚಾಯ್ತಿದೆ ಅಂತ ಹೇಳಿದ್ರು. ಅವತ್ತಿನ ದಿ- ಅವತ್ತಿಂದ ದಿವಸನೇ ಒಂದು ಇಪ್ಪತ್ತ ಐದು ವರ್ಷ ಹಿಂದೆನೇ ಹೇಳಿದ್ದಿದ್ದು ಮಾತಿದು. ಅವಾಗ ಇವರು ನಮ್ಮ ಸ್ನೇಹಿತರು ಇದ್ದವ್ರಿಗೆ ನಾನು ಹಿಂಗೆ ತೋರಿಸಿದಾಗ, ಇಲ್ಲ ನಾನೇ ರೆಡಿ ಮಾಡ್ತೀನಿ ಬಿಡಿ ಅಂದರು. ಈ ಐದು ಕಟ್ಟನ್ನ ಹಾಕ್ಸಿ ಅಂತ ಹೇಳಿದ್ರು. ಇನ್ನೊಂದು ಎಕ್ಸ್ಟ್ರಾ ಕಟ್ ತಗತ್ತಷ್ಟೇ. ಅವರು ಮೂಳೆ ಆಟೋಮೆಟಿಕ್ ಆಗಿ ಕೂರಿಸ್ರು. ನಮ್ಮ ತಾಯಿಗೆ ಅರವತ್ತ ವಯಸ್ಸು ಆಗಿತ್ತು ಅವಾಗ. ಆ ಸಂದರ್ಭದಲ್ಲಿ ಮೂಳೆ ಸೆಟ್ ಮಾಡಿದ್ರು ಅವರು. ಮಾಡಿದಾಗ ನನಗೆ ಭಾಳ ಅಪ್ರಿಷಿಯೇಟ್ ಮಾಡಿದೆ, ತುಂಬ ಇಷ್ಟ ಆಯಿತು ನನಗೆ ಅವ್ರು ಮಾಡಿದ್ದು. ನಮ್ಮ ತಾಯಿಗೆ ಆರೋಗ್ಯಕರವಾಗಿ ಚೆನ್ನಾಗಿದ್ರು, ಅದರಿಂದ ಏನೂ ಸಮಸ್ಯೆ ಆಗಲಿಲ್ಲ ನಮ್ಮ ತಾಯಿಗೆ. ನಾನು ಸುಮಾರು ಸ್ನೇಹಿತರುಗಳನ್ನ ನಾನು ಕರ್ಕೊಬಂದಿದ್ದೀನಿ. ಆ ಮೂಳೆಗೆ ಸಂಬಂಧಪಟ್ಟಂಗೆ, ಮಸಲ್ ಸಂಬಂಧಪಟ್ಟಂಗೆ, ಎಲ್ಲ ಥರದಲ್ಲೂ ವಾಯಿಗೆ ಸಂಬಂಧ ನರಗಳು ಸಮಸ್ಯೆ ಆಗಿದ್ದಂಥ ಸಂದರ್ಭದಲ್ಲೂ ಈ ಬೋನ್ ಸೆಂಟ್ರಿಂದ ತುಂಬ ಒಳ್ಳೇದಾಗೈತೆ ಜನಗಳಿಗೆ. ಹಾಸ್ಪಿಟ್ಲಲ್ಲಿ ಏನು ಮಾಡ್ತಾರೆ, ಮೊದಲು ಸ್ಕ್ಯಾನಿಂಗ್ ಮಾಡಿಸಿ ಮಾತ್ರೆ ಬರೀತಾರೆ. ಆರೋಗ್ಯಕ್ಕೆ ತುಂಬ ಹಾನಿ ಆಯ್ತಿದೆ ಆರೋಗ್ಯದಲ್ಲಿ. ಯಾವುದೇ ಮೂಳೆಗಳಾಗಿರಲಿ, ಮೌನ್ ನರ ಸಂಬಂಧಪಟ್ಟಾಗಿರಲಿ, ಮಜಲ್ಸ್ ನೋವಾಗಿರಲಿ, ನಾನು ಸ್ನೇಹಿತರಿಗೆ ಎಲ್ಲಷ್ಟೋ ಜನ ಸ್ನೇಹಿತರುಗಳಿಗೆ ಹೇಳಿದ್ದೀನಿ, ಈ ಜಾಗಕ್ಕೆ ಹೋಗ್ರಪ್ಪ ನಿಮ್ಗೆ ಗುಣ ಆಯ್ತದೆ ಅಂತ. ಕಡಿಮೆ ದುಡ್ಡು ಕೂಡ ಆರೋಗ್ಯಕ್ಕಾಗಿ ನೋಡ್ತಾರೆ, ಪ್ರೀತಿಯಾಗಿ ಪೇಷಂಟ್ಗಳನ್ನ ಸಮಾಧಾನ ಪಡಿಸಿ ಅವ್ರಿಗೆ ಆರೋಗ್ಯವಾಗಿ ಮೂಳೆ ಆಗಿರ್ಬೋದು, ನೋವುಗಳಾಗಿರ್ಬೋದು, ಬೇಗ ಅಂತ ಅಂತ ಹತ್ತಿರದಲ್ಲಿ ಗುಣಪಡಿಸಿ ಎಷ್ಟೋ ಜನ ಆರೋಗ್ಯಕ್ಕೆ ನಾನು ನೋಡಿರೋದು ನಮಗೂ ಆಗಿರೈತೆ ಅದು ಅನುಭವ. ಈ ಥರ ಸ್ಕ್ಯಾನಿಂಗೇ ಬೇಡ, ಅವ್ರು ಹಿಡಿದು ನೋಡ್ತಿದ್ದಂಗೆ ಈ ಮೂಳೆ ಕಟ್ಟಾಗೈತೆ, ಮೂಳೆ ಜಾರೈತೆ ಅಂತ ಅವರೇ ನೇರವಾಗಿ ಆ ಮನುಷ್ಯನ ಹಿಡಿದು ಮೂಳೆಗಳನ್ನ ಮಜಲ್ಸ್ ಹಿಡಿದು ಆ ವ್ಯಕ್ತಿನ ಹಿಡ್ದೇ ಹೇಳ್ತಾರೆ ಇವರು. ಈ ಡಾಕ್ಟರ್ ಏನ್ ಮಾಡ್ತಾರೆ, ಫಸ್ಟು ನೋಡ್ತಾರೆ, ಹಿಂಗ್ ತಿರ್ಗಿಸ್ಬಿಟ್ಟು ಫಸ್ಟ್ ಸ್ಕ್ಯಾನಿಂಗ್ ಮಾಡಿ ಎಕ್ಸ್ರೇ ಮಾಡಿ ಅಂದ್ಬಿಡ್ತಾರೆ. ಬಟ್ ಈ ಬೋನ್ ಸೆಂಟ್ರಲ್ಲಿ ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಫಸ್ಟ್ ನೀವು ವ್ಯಕ್ತಿ ನೋಡ್ತಾರೆ, ಇದೇ ಬೋನಲ್ಲಿ ಮೂಳೆ ಕಟ್ಟಾಗೈತೆ, ಈ ಥರ ಆಗೈತೆ, ರೆಡಿ ಮಾಡ್ಕೊಡ್ತೀನಿ ಬಿಡಿ ಅಂತ ಹೇಳ್ತಾರೆ. ಆಗ ನಾವು ಅವ್ರು ಎಷ್ಟೇ ಕೇಳಿದ್ರು ನಮ್ಮ ಹತ್ರ ಇರೋದು ಒಂದು ಎರಡು ಒಂದು ಐನೂರು ರೂಪಾಯಿ ಐತೆ, ಮುನ್ನೂರು ಐತೆ, ಇನ್ನೂರು ಐತೆ ಅಂದ್ರೆ ಬಡವರು ಅಂದ್ರೆ ಆಯ್ತು ಹೋಗ್ರಪ್ಪ ಅಂತ ಕೇಳಿಸಿ ಅದನ್ನ ಎಣ್ಣೆ ಹಚ್ಕೊಂಡು ಒಂದು ಮೂರು ದಿವಸ ಐದು ದಿವಸ ಬಿಟ್ಟು ಬನ್ನಿ ಅಂತಾರೆ. ಆ ಥರದಲ್ಲಿ ನನ್ನ ಆಮೇಲೆ ಇನ್ನೊಂದು ಎಷ್ಟು ಹೇಳ್ಬೇಕಂತಂದ್ರಪ್ಪ, ಕೋಟೆಲಿ ನನ್ನ ಬಾಮೈದನ ಮಗಳು ಕೂಡ ಸೆಕೆಂಡ್ ಪಿ ಯು ಸಿ ಓದ್ತಾವಳೆ ಅವಳು. ಅವಳು ಇದೇ ಜಾಗದಲ್ಲಿ ಆ, ಹೆಚ್ಚು ಕಡಿಮೆ ಎರಡು ಸಾವಿರದ ಹದಿನಾರನೇ ಇಸ್ವಿಲಿ ನಾನು ನೋಡಿದಾಗ ಕರ್ಕ ಬಂದೆ ಇಲ್ಲಿಗೆ. ಆಗ ಅವಳಿಗೂ ಸೇಮ್ ಇದೇ ಥರ ಮೂಳೆ ಕಟ್ಟಾಗಿತ್ತು. ಅವಳಿಗೆ ಒಂದು ಒಂಬತ್ತು ಕಟ್ಟು ಹಿಡಿತು, ಇನ್ನೂ ಹುಡುಗಿ ಸಣ್ಣ ಹುಡುಗ ಆವಾಗ. ಈಗ ಅವಳು ತುಂಬ ಚೆನ್ನಾಗವಳೆ. ಅವರು ಡಾಕ್ಟರ್ ಕೆ ಆರ್ ಎಸ್ ಸಾರ್ವಜನಿಕ ಕೋಟೆ ಹಾಸ್ಪಿಟ್ಲ್ ಕೇಳಿದಾಗ ಇಲ್ಲಿ ಆಪರೇಷನ್ ಮಾಡಲೇಬೇಕು, ಹಂಗೆ ರೆಡಿ ಮಾಡೋಕ್ಕಾಗಲ್ಲ ಇದನ್ನ ನಾವು ಅಂತ ಹೇಳಿದಾಗ ಇಲ್ಲಿ ಕರ್ಕ ಬಂದಾಗ ರೆಡಿ ಮಾಡಿದ್ರು ಅವರು. ರೆಡಿ ಮಾಡಿದಾಗ ನನಗೆ ಭಾಳ ಖುಷಿ ಆಯ್ತು. ತುಂಬ ಚೆನ್ನಾಗಿ ನೆನೆಸ್ಕೊತಾರೆ ನನ್ನ. ಅಲ್ಲಿ ಕರ್ಕೊಂಡೋಗಿ ಕಡಿಮೆ ದುಡ್ಡಲ್ಲೇ ನಮ್ಗೆ ಆರೋಗ್ಯವಾಗಿ ಮಾಡಿಕೊಟ್ಟು ಬಡಸ್ತನ ಇತ್ತು ಅವ್ರಿಗೂ. ಆದ್ರೂ ನಾನು ಕರ್ಕೊಬಂದು ನನ್ನ ಕೈನಿಂದ ದುಡ್ಡು ಕಟ್ಟಿ ಕಳಿಸ್ಕೊಟ್ಟೆ, ನಮ್ಮ ಸ್ವಂತ ರಿಲೇಷನ್ ಅಲ್ವಾ ಅಂತೇಳಿ. ಅವಾಗ ಅವರು ಅಲ್ಲಿಂದ ಬರ್ತಾರೆ ಬಸ್ ಚಾರ್ಜ್ ಅಂದ್ಬಿಟ್ಟು ತಗೊಳಿದ್ರು ಅರ್ಧ ದುಡ್ಡು ಕಡಿಮೆ ತಗೋತಿದ್ರು. ಸರ್, ನಮ್ಮ ಸ್ನೇಹಿತರಿಗೂ ಹೇಳ್ತೀವಿ, ಮತ್ತೆ ನನಗೂ ಹೇಳ್ತೀವಿ, ನಾವು ಹೇಳ್ತೀವಿ ಗೊತ್ತಿರೋರಿಗೆ, ಇಂಥ ಜಾಗಕ್ಕೆ ಹೋಗ್ರಪ್ಪ, ಹಿಂಗೆ ಅಗ್ರದಲ್ಲಿ ಬೋನ್ ಸೆಂಟರ್ ಐತೆ ಮುಜು ಅಂತೇಳಿ ನನ್ನ ಫ್ರೆಂಡೇ ಅಂತ. ನಮ್ಮ ಫ್ರೆಂಡ್ಗಿಂತ ಹೆಚ್ಚಾಗಿ ಕ್ಲಿನಿಕ್ ಮೇಲೆ ಭಾಳ ವಿಶ್ವಾಸ ಐತೆ ನಮಗೆ. ದುಡ್ಡೇನು ಇಷ್ಟ ಐತೆ ಅಂದ್ರೆ ಮಡಿಕೊಂಡು ಹೋಗಿ, ಬಸ್ ಚಾರ್ಜ್ ಇಲ್ವಾ ಮಡಿಕೊಂಡು ಹೋಗಿ ಅಂತ ಹೇಳೋರು ಅವರು.
ವಾಕಿಂಗ್ ಮಾಡಬೇಕಾದ್ರೆ ಈ ಮಜಲ್ ಲಾಕ್ ಆಗಿತ್ತು, ಮಜಲ್ ಲಾಕ್ ಆಗಿತ್ತು. ಮತ್ತು ಇವತ್ತು ತೋರಿಸ್ದೆ ಬಂದು, ಆ, ಪರವಾಗಿಲ್ಲ, ಇವಾಗ ನನಗೆ ಸ್ವಲ್ಪ ನೋವು ಕಡಿಮೆ ಅಂತ ಕಾಣಿಸ್ತಾ ಇದೆ. ಕ್ರೀಡಾಪಟುಗಳು ಮತ್ತು ಯಾವುದೇ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ತುಂಬ ಕಮ್ಮಿ ತಗೊಳ್ತಾರೆ ಸರ್. ಅಕಸ್ಮಾತ್ ಅವ್ರಿಗೂ ದುಡ್ಡಿಲ್ಲ ಅಂದ್ರೂ ಹಂಗೆ ಕಳಿಸ್ತಾರೆ ಸರ್. ಸರ್ ಖಂಡಿತ ಅವರು ಈ ರಕ್ತದ ಮೂಳೆ ಕಟ್ಟಾಗಿರ್ಬೋದು, ಮೂಳೆ ಜಾರಿರ್ಬೋದು, ಇಲ್ಲ ನರ ಉಳುಕಿರ್ಬೋದು, ಮೊದಲೇ ಒಂದು ಸರ್ ನೋಡ್ತಾರೆ, ಈ ಥರ ಆಗಿದೆ ಅಂತ ಹೇಳ್ತಾರೆ ಅವರು. ಅಕಸ್ಮಾತ್ ಪೇಷಂಟ್ಗೆ ಅವ್ರಿಗೆ ಏನಾರ ಎಕ್ಸ್ರೇ ಬೇಕಾ ಇಲ್ಲ ಸ್ಕ್ಯಾನಿಂಗ್ ಬೇಕಂದ್ರೆ ಅವ್ರು ಸ್ಕ್ಯಾನಿಂಗ್ ಒಂದ್ಸರಿ ಮಾಡಿಸ್ಕೊ ಬಂದಾಗ ಅವ್ರು ಹೇಳಿದ್ದು ಕರೆಕ್ಟ್ ಆಗಿರುತ್ತೆ ಸರ್. ಅದು ಮೂಳೆ ಕಟ್ಟಾಗಿರುತ್ತೆ, ಇಲ್ಲಾಂದ್ರೆ ಮೂಳೆ ಜಾರಿರ್ತದೆ, ಏನಾರು ವ್ಯತ್ಯಾಸ ಕರೆಕ್ಟ್ ಆಗಿರುತ್ತೆ, ಅದನ್ನ ಇವರು ರೆಡಿ ಮಾಡ್ತಾರೆ ಸರ್. ನಾನು ಆವಾಗಲೇ ಕೈಗೆ ಒಂದ್ಸಲಿ ಪ್ರಾಬ್ಲಮ್ ಆಗಿತ್ತು, ಇಲ್ಲಿ ಬೆಟ್ಟು ಒಂದ್ಸರಿ ಉಳುಕಿದ್ದು, ಇದು ಎಂಟನೇ ಬಾರಿ ಸರ್ ನಾನು ಇಲ್ಲಿ ಬಂದಿರೋದು.
ಹಿಂಗೆ ಆಕ್ಸಿಡೆಂಟ್ ಆಗಿ ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅವಾಗಲೂ ಚೆನ್ನಾಗಿ ಮಾಡಿದರು. ಅವಾಗ ಪಿ ಒ ಪಿ ಹಾಕ್ಬಿಟ್ಟು ಹತ್ತು ದಿನದಿಂದ ತುಂಬ ಸಮಸ್ಯೆ ಆಗಿತ್ತು, ಮ- ಕಾಲೆಲ್ಲ ನೀಲಿಗಟ್ಬಿಟ್ಟಿತ್ತು. ಆಮೇಲೆ ಇಲ್ಲಿ ಬಂದಮೇಲೆ ತುಂಬ ಚೆನ್ನಾಗಿ ಆಗಿದೆ, ಆ, ಎಲ್ಲ ಸರಿ ಹೋಯಿತು. ಅದೇ ರೀತಿ ಈ ಸರಿನೂ ನಾನು ಆಕ್ಸಿಡೆಂಟ್ ಆದಾಗ ಗಾಡಿ ನನ್ನ ಮೇಲೆ, ನನ್ನ ಕಾಲ್ ಮೇಲೆ ಸೇಮ್ ಸ್ಪಾಟಲ್ಲಿ ಬಿತ್ತು. ಆಮೇಲೆ ಇವತ್ತಿಗೆ ಟೆನ್ ಡೇಸ್ ಲೆವೆನ್ ಡೇಸ್ ಆಯಿತು, ನೋವು ಹೋಗ್ತಾನೆ ಇರಲಿಲ್ಲ. ಇಲ್ಲಿ ಬಂದು ಇವಾಗ ರೆಡಿ ಮಾಡಿಸ್ಕೊಂಡಿದ್ದೀನಿ. ಬಂದಿದ್ದಕ್ಕೂ ಇವಾಗ ಹೋಗ್ತಾ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಸರ್. ಕಾನ್ಫಿಡೆಂಟ್ ಅಂದರೆ ಲಾಸ್ಟ್ ಟೈಮ್ ಒಂದ್ಸರಿ ಆಗಿದ್ದು ಮೂರು ವರ್ಷದಿಂದ ಆಗಿದ್ರಿಂದ ನಾನು ಬಂದು ಇಲ್ಲಿ ಸರಿಯಾಗಿದೆ. ಅದು ಒಂದು ವೀಕ್ಗೆ ಒಂದು ಫಿಫ್ಟೀನ್ ಡೇಸ್ಗೆ ತುಂಬ ಆರಾಮಾಗ್ಬಿಟ್ಟಿದೆ ನನಗೆ. ನಡೆಯೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಸೊ ಆದ್ದರಿಂದ ಇಲ್ಲಿಗೆ ಬಂದರೆ ಏನೋ ಒಂದು ನನಗೆ ಸರಿಯಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅಷ್ಟೆ.
ಸರ್, ನಾವು ಶ್ರೀರಂಗಪಟ್ಟಣ ತಾಲೂಕು ಟಿ ಎಮ್ ಹೊಸೂರು ಅಂತ ಗ್ರಾಮದವರು. ಜಮೀನು ಹತ್ರ ಹೋಯ್ತ್ಬೇಕಾದ್ರೆ ಕಾಲೊಂಚೂರು ಟ್ವಿಸ್ಟಾಗಿ ಫುಲ್ಲು ಮೂಳೆ ಫ್ರ್ಯಾಕ್ಚರ್ ಆದಂಗೆ ಅಂತ ಅನ್ನಿಸ್ತು ನನಗೇನೆ. ಒಂದು ವಾರ ಕಮ್ಮಿ ಆಯಿತು, ಊತ ಏನು ಇಳಿಲಿಲ್ಲ, ನೋವು ಕಮ್ಮಿ ಆಯಿತು. ಆಮೇಲೆ ಒಂದು ಹದಿನೈದು ದಿನ ಬಿಟ್ಕೊಂಡು ನಾವು ಫ್ರೆಂಡ್ ಹಿಂಗೆ ಜೊತೇಲಿದ್ವಿ, ಅವರ ಯಾರೋ ಒಬ್ಬರು ಕರ್ಕೊಬಂದಿರಂತೆ ಇಲ್ಲಿಗೆ ಭರತ್ ಇಲ್ಲಿ ಅಂತ. ಅವ್ರು ಇಲ್ಲಿಗೆ ಹೋಗಿ ಹೋಗಿ ತೋರಿಸು ಒಂದು ಸಲ ನೋಡ್ತಾರೆ ಅಂದರು. ಸರ್, ಅಲ್ಲೇ ಒಂದು ಐದು ದಿನದಲ್ಲಿ ಬಂದಿದ್ವಿ. ಅವಾಗ ಒಂದು ಸಲ ತೋರ್ಸ್ಕೊ ಹೋಗಿ ಹಿಂಗೆ ಕಟ್ಟಾಕ್ಸಿ ಹೋಗಿದ್ದು, ಊತ ಎಲ್ಲ ಇಳ್ದೈತೆ ಸರ್, ಪರವಾಗಿಲ್ಲ, ನೋವೇನಿಲ್ಲ, ಆರಾಮಾಗೈತೀನಿ. ಇವಾಗ ಒಂದು ಸಲ ಬರ ಹೇಳಿದರೆ ಇವಾಗ ಒಂದು ಸಲ ಹಾಕಿದ್ದಾರೆ, ಏನಿಲ್ಲ, ಚೆನ್ನಾಗೈತೆ, ಏನು ನೋವು ಗೀವು ಏನಿಲ್ಲ ಸರ್. ಏನು ಹೇಳಿಲ್ಲ, ಆಲ್ ಆಲ್ಮೋಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟೇ ತಂದಿದ್ವಿ, ಅವ್ರು ನೋಡಲೇ ಇಲ್ಲ. ಅದು ಅದು ನಮ್ಗೆ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಕಾಲು ನೋಡ್ಬಿಟ್ಟೆ ಮಾಡಿದ್ರು ಸರ್. ಏನು ಇವ್ರೇನು ಇಷ್ಟೇ ಕೊಡು ಅಂತ ಏನು ಹೇಳಲ್ಲ, ನಾವು ಎಷ್ಟು ಕೊಡ್ತೀವಿ, ಅವ್ರು ಎಷ್ಟು ಕೇಳ್ತಾರೆ ಎಷ್ಟು ಕೊಡ್ತೀವಿ ಅಷ್ಟು ಇಸ್ಕೊತಾರೆ.
ಸ್ಕೂಲ್ ಆಡೋ ಟೈಮಲ್ಲಿ ಬಿದ್ದಿದ್ರು. ಆವಾಗ ನಿನ್ನೆ ಸ್ವಲ್ಪ ಹೋಸತಿ ಬಂದಿದ್ವಿ. ಹೋಸತಿ ಬಂದಿದ್ದಾಗ ಕೈ ಇದಾಗಿತ್ತು, ಫ್ರ್ಯಾಕ್ಚರ್ ಆಗಿತ್ತು. ಕೈ ಫ್ರ್ಯಾಕ್ಚರ್ ಆಗಿದಾಗ ಒಂದು ದಿನಕ್ಕೆ ಕರ್ಕೊಂಡು ಬಂದು ತೋರಿಸಿದ್ವಿ. ಫಸ್ಟ್ ದಿನಕ್ಕೇನೆ ಒಂದು ಮೂರು ದಿನ ಆದಮೇಲೆ ನಾರ್ಮಲ್ ಆಗೋದ್ರು, ಏನು ಪ್ರಾಬ್ಲಮ್ ಏನಿಲ್ಲ. ಏನಕ್ಕಂದರೆ ಹೋಸತಿನೂ ಈ ಥರ ಪ್ರಾಬ್ಲಮ್ ಆಗಿತ್ತು, ಒಂದ್ಸರಿ ತೋರಿಸಿದ್ವಿ ಬೇರೆ ಕಡೆ. ಬೇರೆ ಕಡೆ ತೋರ್ಸಾಗ ಅದೇನು ಪ್ರಾಬ್ಲಮ್ಮು ಆ ಥರ ಏನೂ ಅನ್ಸ್ಕಿಲ್ಲ. ಬಿಸಿನೀರು ಬಿಸಿನೀರು ಮಾಡಿದ್ದು ಮಾಡಿದ್ವಿ, ಮೂರು ದಿನ ಆದರೂ ಕಮ್ಮಿ ಆಗಲಿಲ್ಲ. ಇಲ್ಲಿ ಬಂದು ತೋರಿಸ್ದಾಗಿಂದ ಪ್ರಾಬ್ಲಮ್ ಏನಿಲ್ಲ, ಕರೆಕ್ಟಾಗಿದ್ದಾರೆ. ಪುನಃ ಕೈ ಕಾಲು ಇವಾಗ ಏಟ್ ಬಿದ್ದಿತ್ತಲ್ಲ, ಪುನಃ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಕಾಲಿದ್ದು ಮೆಟ್ಲಿಂದ ಇಳಿಯೋ ಟೈಮಲ್ಲಿ ಬಿದ್ದೋಗಿರೋದು ಸರ್. ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಸ್ಕ್ಯಾನಿಂಗು ಅದು ಇದು ಅಂತ ಹೇಳ್ತಾರೆ. ಅದಕ್ಕೆ ಹೋಸತಿ ತೋರಿಸಿದಾಗ ನಮ್ಗೆ ಮೂರೇ ದಿನಕ್ಕೆ ವಾಸಿ ಆಯಿತು. ಪುನಃ ಅದಕ್ಕೆ ಇದಕ್ಕೆ ಕರ್ಕೊಂಡು ಬಂದ್ವಿ ನಾವು ಇಲ್ಲಿಗೆ. ಅದೇ ಏನಂದ್ರೆ ಇವಾಗ ಹೆಂಗಂದ್ರೆ ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಟ್ಯಾಬ್ಲೆಟ್ಸ್ ಕೊಡೋದು, ಎರಡು ದಿನ ಚೆನ್ನಾಗಿರುತ್ತೆ, ಮೂರನೇ ದಿನಕ್ಕೆ ಅದೇ ಥರ ಪ್ರಾಬ್ಲಮ್ ಆಗುತ್ತೆ. ಏನಕ್ಕೆ ಹೋಸತಿ ಕೈ ನೋವಾಗಿರೋದಕ್ಕೆ ಕರ್ಕೊಂಡು ಬಂದು ತೋರಿಸಿದ್ವಿ. ಆ ಇದರಿಂದ ಪುನಃ ಇದಕ್ಕೆ ಕರ್ಕೊಂಡು ಬಂದಿದ್ದೀವಿ. ಆರಾಮ ಮೂರೇ ದಿನಕ್ಕೆ ವಾಸಿ ಆಯಿತು. ಅದಕ್ಕೋಸ್ಕರ ಇಲ್ಲಿ ನಮ್ಗೆ ನಂಬಿಕೆ ಇದೆ, ನಾವು ಬಂದಿದ್ವಿ. ಇಲ್ಲ ಸರ್, ಬಂದು ತೋರಿಸಿದ್ಕೆ ತಡ ಕೈ ನೋಡಿದ್ರೆ ಗೊತ್ತಾಗೋಗುತ್ತೆ, ಮಾಡಿದ್ರೆ ಕರೆಕ್ಟಾಗಿ ಆಗುತ್ತೆ. ನಾರ್ಮಲ್ ಆಗಿದ್ದಾನೆ, ಬೆರಳುಗಳೆಲ್ಲ ಊದ್ಕೊಂಡಿತ್ತು, ಬೆರಳುಗಳೆಲ್ಲ ಕಮ್ಮಿ ಆಗಿದೆ. ಏನಕ್ಕೆ ಅಂದ್ರೆ ಬಿಸಿನೀರು ಮಾಡಿ ಮಾಡಿ ಇದು ಮಾಡ್ತಾ ಇದ್ವಿ, ಬೆರಳುಗಳೆಲ್ಲ ಕಮ್ಮಿ ಆಗಿದೆ. ಇವಾಗ ಏನು ಪ್ರಾಬ್ಲಮ್ ಏನಿಲ್ಲ ಸರ್. ಆ ಥರ ಏನಿಲ್ಲ ಸರ್, ದುಬಾರಿ ಏನಿಲ್ಲ, ಕರೆಕ್ಟಾಗಿದೆ. ಏನು ಅವ್ರು ಅಷ್ಟೇ ಇಷ್ಟೇ ಅಂತ ಏನು ಹೇಳಿಲ್ಲ, ಎಷ್ಟು ಕೊಡಿ ಅಂದರೆ ಅಷ್ಟು ಕೊಟ್ಟು.
ಫಸ್ಟು ಮೆಟ್ಲಲ್ಲಿ ಬಿದ್ದಾಗ ನೋವು ಕ ಫುಲ್ ಜಾಸ್ತಿ ಆಗಿತ್ತು. ಇವಾಗ ಸ್ವಲ್ಪ ಇವಾಗ ಸ್ವಲ್ಪ ಇಲ್ಲಿ ಬಂದಕ್ಷಣ ಸ್ವಲ್ಪ ಕಮ್ಮಿ ಆಯಿತು. ಕಾಲೆಲ್ಲ ಊದ್ಕೊಬಿಟ್ಟಿತ್ತು.
ಸರ್, ನನಗೆ ಸೊಂಟನೂ ಇತ್ತು, ನಡೆಯೋಕ್ಕೆ ಆಯ್ತಾ ಇದ್ದಿಲ್ಲ. ನಾನು ರೈಲ್ವೆ ಸ್ಟೇಷನಲ್ಲಿ ಮೂಟೆ ಕೆಲಸ ಮಾಡೋದು. ಜೆ ಎಸ್ ಎಸ್ನಲ್ಲಿ ಅಡ್ಮಿಟ್ ಆಗಿದೆ ಒಂದು ಹತ್ತು ದಿನ. ಅವ್ರು ರೆಡಿ ಹಾಕಿ ಮಾಡ್ತೀನಿ, ಏನಾಗಿಲ್ಲ. ಆಮೇಲೆ ಬೆಂಗಳೂರಿನಲ್ಲಿ ಇದು ಮಾಡಿದೆ, ಎಲ್ಲೆಲ್ಲೋ ಹೋಗಿದೆ, ಆಪ್ರೇಷನ್ ಮಾಡಬೇಕು ಎಲ್ಲ ಎಲ್ಲ ಅಂದರು. ಆಮೇಲೆ ನಮ್ಮ ಫ್ರೆಂಡು ಮನೆ ಹತ್ರ ನಮಗೂ ಕೈಗೆ ಹಂಗಾಗಿತ್ತೆ, ಬನ್ನಿ ನಾವು ಕರ್ಕೊ ಹೋಯ್ತೀನಿ ಅಂತ ಇಲ್ಲಿ ಕರ್ಕೊಬಂದರು. ಇಲ್ಲಿ ಕರ್ಕೊಬಂದಕ್ಕೆ ಎಲ್ಲ ತಗೊಬಂದಿದ್ದೆ ಡಾಕ್ಯುಮೆಂಟ್ಸ್, ಅವ್ರು ಏನು ನೋಡಿಲ್ಲ. ನಮಗೆ ನೋಡ್ಕೊಬಿಟ್ಟು ನಿಮಗೆ ಬಾಡಿ ಇದೇ ಆಗ್ಬಿಡೈತೆ ಅಂತ ನಿಲ್ಲಿಸಿ ರೆಡಿ ಮಾಡಿದರು. ನಮಗೆ ಏಳು ಪಟ್ಟು ಹೇಳಿದ್ರು, ದೇವರು ಒಳ್ಳೇದು ಮಾಡಬೇಕು ಅವ್ರಿಗೆ. ಏಳು ಪಟ್ಟಿನಲ್ಲಿ ನಮಗೆ ರೆಡಿ ಮಾಡಿಬಿಟ್ರು. ಸ್ಕ್ಯಾನಿಂಗ್ ನೋಡಿಲ್ಲ ನೀವು ನಮಗೆ, ಅವರು ಮುಟ್ಟು ನೋಡಿಲ್ಲ, ಹಂಗೆ ನಿಲ್ಲಿಸ್ಬಿಟ್ಟು ಏನು ಬೇಡ ನಾವು ರೆಡಿ ಮಾಡ್ತೀನಿ ಏಳು ಪಟ್ಟು ಅಂದರು. ಮೂರು ದಿನ ಆಗಿ ಒಂದು ಸತಿ ಬನ್ನಿ ಅಂದರು. ಆಯಿತು ಅಂದೆ. ನಾನು ಎಲ್ಲೆಲ್ಲಿ ಹೋಗಿ ಎಲ್ಲ ಖಾಲಿ ಆಗ್ಬಿಟ್ಟಿದ್ದೀನಿ, ನನ್ನ ಹತ್ರ ಏನಿರೋದಕ್ಕೆ ಅದಕ್ಕೆ ನೀವು ಎಷ್ಟು ಕೊಡ್ತೀರಾ ಅಷ್ಟೇ ಕೊಡಿ ಅಂದರು. ಮುನ್ನೂರು ಮುನ್ನೂರು ರೂಪಾಯಿ ನಾನು ಕೊಟ್ಟೋದೆ ಸರ್. ಬೇರೆ ಜಾಗ ಎಷ್ಟೆಷ್ಟು ಕೊಟ್ಬಿಟ್ಟಿದ್ದೆ. ಅವ್ರ ದೇವರು ಒಳ್ಳೇದು ಮಾಡಬೇಕು, ಅವರು ನಮಗೆ ಸಹಾಯ ಮಾಡಿದ್ರು ಸರ್. ಅವರು ನನಗೆ ಒಂದು ವರ್ಷ ತಿರುಗಿದೆ ಸರ್ ಪೂರ್ತಿ ಜಾಗ. ನಾನು ಎಲ್ಲೂ ರೆಡಿ ಆಗಿಲ್ಲ. ಮೂರು ಮೂರು ದಿನಕ್ಕೆ ಒಂದು ಒಂದು ತಿಂಗಳು ಒಳಗಡೆ ರೆಡಿ ಮಾಡಿಬಿಟ್ರು ಸರ್ ನಮಗೆ. ತಿರ್ಗಾ ನಾನು ಮೂಟೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಹಾಸ್ಪಿಟ್ಲ್ನಲ್ಲಿ ಮೂಟೆ ಕೆಲ್ಸಕ್ಕಾಗಲ್ಲ, ಒಂದು ಹತ್ತು ಕೆ ಜಿ ಎತ್ತಕ್ಕೆ ಮಾಡೋಕ್ಕಾಗಿಲ್ಲ ಅಂದರು. ನಾನು ರೈಲ್ವೆ ಗುಷೆಟ್ನಲ್ಲಿ ಇರೋದು, ಇವಾಗ ಮೂಟೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮಿಸ್ಸಸ್ಗೆ ಇದು ಕಟ್ಟಾಕ್ಬಿಟ್ಟಿದ್ದು, ಆಪ್ರೇಷನ್ ಮಾಡಬೇಕು ಅಲ್ಲನ್ ಸರ್ನಲ್ಲಿ ಅಂದರು. ಈ ಸ್ಕ್ಯಾನಿಂಗ್ ಎಲ್ಲ ತಗೊಂಡಿದ್ರು. ಬೇಡ ಏನು ಮಾಡಬೇಡ ಇಲ್ಲಿ ಬನ್ನಿ ಅಂದರು. ಇಲ್ಲಿ ಪಟ್ಟಿ ಅವ್ರು ಮೂರು ಪಟ್ಟಿ ಹೇಳಿದ್ರು ಅವರು, ಮೂರು ಪಟ್ಟಿನಲ್ಲಿ ರೆಡಿ ಮಾಡಿಬಿಟ್ರು. ತಿರ್ಗಾ ನಮ್ಮ ಮಗನಿಗೆ ಹಿಂಗೆ ಆಗ್ಬಿಟ್ಟಿತ್ತು ಸೊಂಟ ಅನ್ನೋದು ಬಿದ್ದುಬಿಟ್ಟು ಗುಷೆಟ್ನಲ್ಲಿ. ತಿರ್ಗಾ ಅವ್ರಿಗೆ ಕರ್ಕೊಬಂದು ನನ್ನ ಮಗನಿಗೆ ಕೊಡಿದೆ. ಆಟೋನಲ್ಲಿ ಎತ್ಕೊಬಂದೆ, ಇವಾಗ ಇವಾಗ ನಡ್ಕೊ ಬರ್ತಾನೆ ಸರ್. ಅನುಕೂಲ ಅಂದರೆ ಅವ್ರು ದೇವರು ಒಳ್ಳೇದು ಮಾಡಬೇಕು. ಕೈನಲ್ಲಿ ಕೆವನಲ್ಲಿ ಇದು ಮಾಡಿ ಕೈನಲ್ಲಿ ಇದು ಮಾಡೋರೆ ಚೆನ್ನಾಗೈತಿದೆ ಸರ್. ನಾನು ನಾಲ್ಕೈದು ಜನಗೆ ಡ್ರೈವರ್ಗಳಿಗೆ ರಸ್ತೆ ಬಿದ್ದುಬಿಟ್ಟಿದ್ರು ಅವರು, ಇಲ್ಲಿ ಕಳಿಸ್ದೆ, ಅವರು ಖುಷಿಯಾಗ್ಬಿಟ್ರು. ಆಮೇಲೆ ನಗರದಿಂದ ಹೆಂಗಸ್ರಿಗೆ ಈ ಥರ ಆಗ್ಬಿಟ್ಟಿತ್ತು, ಆಪ್ರೇಷನ್ ಮಾಡ್ಬೇಕಂದಿದ್ರು ಅವರು. ಅವರು ಕರ್ಕೊ ಇಲ್ಲಿ ಮಾಡ್ರು, ಅವ್ರಿಗೂ ರೆಡಿ ಮಾಡಿದ್ರು. ಅವರು ಜಲ್ಮಿ ಮಾಡಲ್ಲ ಸರ್, ನಿಮ್ಮ ಎಷ್ಟೈತೆ ಕೊಟ್ಟೋಗಿ ನೀವು ಚೆನ್ನಾಗಿ ಸಾಕು ಅಂತಾರೆ ಸರ್. ಜೆ ಎಸ್ ಎಸ್ನಲ್ಲಿ ಅಡ್ಮಿಟ್ ಆಗಿದ್ದೆ, ಹತ್ತು ದಿನಗೆ ಮೂವತ್ತು ಸಾವಿರ ಇಸ್ಕೊಂಡ್ರು ಅವರು, ಏನಾಗಿಲ್ಲ. ಆಮೇಲೆ ಅಲನ್ ಸರ್ನಲ್ಲಿ ಒಂದು ಇಪ್ಪತ್ತು ದಿನ ತೋರಿಸಿದೆ, ಅಲ್ಲೂ ಏನೂ ಆಗಿಲ್ಲ. ಬರೀ ಇಂಜೆಕ್ಷನ್ ಮಾತ್ರೆ ತಿಂದು ತಿಂದು ನನಗೆ ಇದಾಗ್ಬಿಟ್ಟಿತ್ತು. ಆಮೇಲೆ ಅವರು ಏನು ಬೇಡ ನಾನು ರೆಡಿ ಮಾಡ್ತೀನಿ ಅಂತ ನಮಗೆ ರೆಡಿ ಮಾಡಿದ್ರು ಸರ್. ಹಾಸ್ಪಿಟ್ಲ್ನಲ್ಲಿ ಎರಡು ಮೂರು ಲಕ್ಷ ಖರ್ಚು ಮಾಡಿದೆ ಸರ್ ನಾನು ಒಂದು ವರ್ಷ ಒಳಗಡೆ. ನನಗೆ ಏನು ಸಮಸ್ಯೆ ಆಗಿಲ್ಲ. ಆಮೇಲೆ ಇಲ್ಲಿ ಬಂದೆ ನಾನು, ಎಲ್ಲ ಖಾಲಿ ಆಗ್ಬಿಟ್ಟಿದ್ದೀವಿ, ನನ್ನ ಹತ್ರ ಏನಿಲ್ಲ, ನೀವು ಏನು ಕೊಡ್ತೀರಾ ಕೊಡಿ, ಫಸ್ಟ್ ರೆಡಿ ಆಗಿ ಅಂದರು ಅವರು. ನಾನು ಮುನ್ನೂರು ಮುನ್ನೂರು ರೂಪಾಯಿ ಕಟ್ಟೋಯ್ತಾ ಇದ್ದೆ ಸರ್. ಅವರು ಅದು ಡಿಮ್ಯಾಂಡ್ ಮಾಡಿಲ್ಲ ಅವರು, ನೀವು ಚೆನ್ನಾಗಾದ್ಮೇಲೆ ಕೊಡಿ ಅಂತ ಹೋಗಿ ಅಂದರು. ದೇವರು ಒಳ್ಳೇದು ಮಾಡಬೇಕು.
ಸರ್, ಬರ್ಬೇಕಂದ್ರೆ ನಾನು ಆಟೋ ಅಲ್ಲಿ ಬಂದಿದ್ದೆ. ಬಂದ್ಬಿಟ್ಟು ಕುಣ್ತಾ ಬರ್ತಾ ಇದ್ದೆ. ಇವಾಗ ಏನೂ ಇಲ್ಲ. ಬಂದ ತಕ್ಷಣನೇ ಇಲ್ಲಿ ಟ್ರೀಟ್ಮೆಂಟ್ ಮಾಡಿ ರೆಡಿ ಆಗ್ಬಿಟ್ಟಿದ್ದೀನಿ. ದೇವ್ರು ಇವ್ರಿಗೆ ಒಳ್ಳೇದು ಮಾಡಲಿ. ಕಾಸು ಕಮ್ಮಿ ನಡೀತಿದ್ದೀನಿ. ಬರೋವಾಗ ಎಲ್ಲ ಬಗ್ಬಿಟ್ಟಿದೆ, ಎದ್ದಕ್ಕೆ ಆಗ್ತಿರ್ಲಿಲ್ಲ, ಫುಲ್ ಬೆಂಡ್ ಆಗ್ಬಿಟ್ಟಿದೆ. ಇವಾಗ ಏನಿಲ್ಲ, ಆರಾಮಾಗಿದ್ದೀನಿ, ನಾರ್ಮಲ್ ಆಗಿದ್ದೀನಿ. ಈ ಥರನೂ ಆಗ್ತಿರ್ಲಿಲ್ಲ ನನಗೆ. ಇವಾಗ ಅನುಕೂಲ ಆಗ್ಬಿಟ್ಟೈತೆ, ಏನೂ ಇಲ್ಲ. ಕಾಲ್.